ಪಶುಪಾಲನೆ ಹಾಗೂ ಪಶುವೈದ್ಯಕೀಯ ಕುರಿತ ಬಾನುಲಿ ಸರಣಿ ಹೈನು ಹೊನ್ನು ಹೊನ್ನು. ಕೇಳಿ ಬಾನುಲಿ ಸರಣಿ ಹೈನು ಹೊನ್ನು ಹೊನ್ನು.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬಿಯರ್ ವೇಸ್ಟ್ ಇದು ಜಾನುವಾರುಗಳಿಗೆ ಆಹಾರವಾಗಿ ನೀಡಬಹುದಾ ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಇವತ್ತು ಅನೇಕ ಗ್ರಾಮೀಣ ಭಾಗದ ಕೃಷಿಕರ ಕೈಯನ್ನು ಹಿಡಿದಿರ್ತಕ್ಕಂಥದ್ದು ಈ ಹೈನುಗಾರಿಕೆ ಅನ್ನುವಂಥದ್ದು. ಅನೇಕ ಕಾರಣಗಳಿಗಾಗಿ ಹೈನುಗಾರಿಕೆ ನಮ್ಮ ಕೃಷಿಕರಿಗೆ ಬಲವಾಗಿ ನಿಂತಿದೆ. ವಿದ್ಯೆ ಇದ್ದವರು ಇಲ್ಲದವರು, ಮತ್ತು ಕೌಶಲ್ಯ ಇದ್ದವರು ಇಲ್ಲದವರು ಎಲ್ಲರೂ ಕೂಡ ಹಸುಗಳ ಸಾಕಾಣಿಕೆಯನ್ನು ಮಾಡಿ ಹೈನುಗಾರಿಕೆಯನ್ನು ಮಾಡಬಹುದು. ಮತ್ತು ಒಂದು ನಿಗದಿತವಾದಂತಹ ಆದಾಯ ಬರುತ್ತೆ. ಆದಾಯದ ಭದ್ರತೆ ಅಂತಲೂ ಕೂಡ ನಾವಿದನ್ನು ಕರಿಬಹುದು. ಒಂದು ತಿಂಗಳಲ್ಲಿ ಅಥವಾ ಹದಿನೈದು ದಿವಸಕ್ಕೆ ಒಂದು ಸಾರಿ ನಿಗದಿತವಾದಂತಹ ಆದಾಯ ನಮ್ಮ ಕೃಷಿಕರ ಕೈಯನ್ನು ಸೇರುತ್ತೆ. ಆ ಕಾರಣಕ್ಕಾಗಿ ಈ ಹೈನುಗಾರಿಕೆ ಅನ್ನುವಂಥದ್ದು ಅನೇಕರಿಗೆ ಇಷ್ಟವಾಗಿದೆ. ನಗರದ ಸುತ್ತಮುತ್ತ ಇರುವಂತಹ ಕೆಲವ್ರಿಗೂ ಕೂಡ ಇದು ಉದ್ಯೋಗದ ಆಧಾರವಾಗಿದೆ, ಜೀವನೋಪಾಯವೂ ಕೂಡ ಆಗಿದೆ. ನಮಗೆ ಕೃಷಿ ಭೂಮಿ ಇರಲಿ ಇಲ್ಲದೇ ಇರಲಿ, ಈ ಒಂದು ಹೈನುಗಾರಿಕೆಯನ್ನು ಅವಲಂಬಿಸಿ ಬದುಕನ್ನು ಕಟ್ಟಿಕೊಳ್ಬಹುದು. ಇಲ್ಲಿ ದೊಡ್ಡ ಸವಾಲು ಏನು ಅಂತ ಹೇಳಿದರೆ, ಇವತ್ತು ಎಷ್ಟು ಹಣವನ್ನು ವ್ಯಯವನ್ನ ಮಾಡ್ತಾ ಇದ್ದಾರೋ ಹಸುಗಳ ಸಾಕಾಣಿಕೆಗೆ ಅಥವಾ ಹೈನುಗಾರಿಕೆಗೆ, ಇದರಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಹಣ ವ್ಯಯ ಆಗ್ತಾ ಇರ್ತಕ್ಕಂಥದ್ದು ಮೇವಿಗೆ ಮತ್ತು ಫೀಡ್ ಅಂತ ಹೇಳಿ ನಾವು ತಿಂಡಿ ಅಂತ ಏನು ಕೊಡ್ತೀವೋ ಇದಕ್ಕೆ ಶೇಕಡ ಎಪ್ಪತ್ತೈದರಷ್ಟು ವ್ಯಯ ಆಗ್ತಾ ಇದೆ. ಇದನ್ನು ಕಡಿಮೆ ಮಾಡಿದರೆ ಮಾತ್ರ ನಮ್ಮ ಕೃಷಿಕರ ಆದಾಯ ಅಥವಾ ಹೈನುಗಾರರ ಆದಾಯ ಹೆಚ್ಚಾಗುತ್ತೆ. ಇಲ್ಲ ಅಂತ ಅಂತ ಅಂದರೆ ಅಷ್ಟು ಅನುಕೂಲ ಆಗೋದಿಲ್ಲ. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ಒಂದು ಬಿಯರ್ ವೇಸ್ಟ್ ಅಂತ ಹೇಳಿ ಏನಿದೆಯೋ ಇದನ್ನು ಮೇವಾಗಿ ಅಥವಾ ತಿಂಡಿಯಾಗಿ ಬಳಕೆಯನ್ನು ಮಾಡಲಾಗ್ತಾ ಇದೆ. ಬಿಯರ್ ವೇಸ್ಟ್ ಅಂತ ಅಂತ ಅಂದರೆ ಏನು? ಇದನ್ನು ಜಾನುವಾರುಗಳಿಗೆ ನೀಡಬಹುದಾ? ನೀಡೋದೇ ಆದಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀಡಬೇಕು, ಹೇಗೆ ನೀಡಬೇಕು, ಮತ್ತು ಈ ಬಿಯರ್ ವೇಸ್ಟನ್ನು ಜಾನುವಾರುಗಳಿಗೆ ನೀಡುವ ಸಂದರ್ಭದಲ್ಲಿ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕು ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆ ಪಿ ಚೇತನ್ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಹೈನುಗಾರಿಕೆ ಇವತ್ತು ಅನೇಕರ ಕೈಯನ್ನ ಹಿಡಿದಿದೆ.
ಹೌದು
ತಮ್ಮ ಅಭಿಪ್ರಾಯ ಏನು ಡಾಕ್ಟ್ರೆ?
ಹೌದು, ಹೈನುಗಾರಿಕೆ ಹೇಗಾಗಿದೆ ಅಂದರೆ ಕೃಷಿಯಲ್ಲಿ ನಿರಂತರ ಆದಾಯ ಇರೋದಿಲ್ಲ. ಒಂದು ವರ್ಷಕ್ಕೆ ಅವರು ಕಾಯಬೇಕಾಗ್ತದೆ.
ಹ್ಮ್
ಅದೇ ಹೈನುಗಾರಿಕೆಯಲ್ಲಿ ನಿರಂತರ ಆದಾಯ ಸಿಗುತ್ತೆ. ಮನೆಯ ಹೆಣ್ಣುಮಕ್ಕಳು ಈ ಕೆಲಸದಲ್ಲಿ ತೊಡಗಿಸ್ಕೊಳ್ಬೋದು.
ಹ್ಮ್
ಮತ್ತು ಇದಕ್ಕೆ ಹೆಚ್ಚಿನ ವಿದ್ಯಾಭ್ಯಾಸ ಅವಶ್ಯಕತೆ ಇಲ್ಲ.
ಹ್ಮ್
ಮತ್ತು ನಮ್ಮ ಹಾಲು ಮಹಾಮಂಡಳಿ ಇರೋದ್ರಿಂದಾಗಿ ಇವರಿಗೆ ಹಣದ ಭದ್ರತೆಯೂ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಎಷ್ಟೇ ಹಾಲು ಉತ್ಪಾದನೆ ಮಾಡಿದ್ರೂ ಅದು ಅವ್ರನ್ನ ತಗೊಂಡೇ ತಗೊಳ್ತಾರೆ, ಅದಕ್ಕೆ ಹಣವನ್ನು ಕೊಡ್ತಾರೆ.
ಹ್ಮ್ ಕೊಡ್ತಾರೆ.
ಆದರೆ ಒಂದು ತೊಂದರೆ ಇವತ್ತು ಹೈನುಗಾರಿಕೆ ಏನಾಗಿದೆಯಪ್ಪ ಅಂತಂದರೆ, ಇದು ಹಾಲಿನ ಮಹಾಮಂಡಳಿಗೂ ಸಹ ಅಷ್ಟೇ ತೊಂದರೆ ಆಗಿದೆ.
ಹ್ಮ್ ಹಾಂ
ಹಾಲನ್ನು ಅವರು ರಫ್ತು ಮಾಡೋಕ್ಕಾಗ್ತಾಯಿಲ್ಲ.
ಹ್ಮ್ ಹ್ಮ್
ಕಾರಣ ಏನಪ್ಪ ಅಂದರೆ ಗುಣಮಟ್ಟ.
ಗುಣಮಟ್ಟ
ಗುಣಮಟ್ಟ ಇಲ್ಲದೆ ಇರೋದ್ರಿಂದ. ಗುಣಮಟ್ಟ ಅಂದರೆ ಶುದ್ಧತೆ ಒಂದು, ಮತ್ತು ಹಾಲಿನಲ್ಲಿ ಬೆರೆಸಿರುವಂಥ ಇತರ ಕಲ್ಮಶಗಳಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಪೆಸ್ಟಿಸೈಡ್ಸ್ಗಳನ್ನ ಸ್ಪ್ರೇ ಮಾಡೋದು ಇತ್ತೀಚೆಗೆ ಜಾಸ್ತಿ ಆಗಿದೆ.
ಹ್ಮ್
ಅದರ ಅಂಶಗಳು ನಾವು ಹಸುವಿನ ಆಹಾರದ ಮೂಲಕ ಅಂತ ಹಾಲಿಗೆ ಬರ್ತಾ ಇದೆ.
ಹ್ಮ್
ಇದರಿಂದಾಗಿ ಮತ್ತು ಅಫ್ಲೋಟಾಕ್ಸಿನ್ ಅನ್ನೋದು ತುಂಬ ಶಿಲೀಂಧ್ರ ವಸ್ತು, ಅದು ವಿಷಾಣು, ಅದು ಸಹ ಆಹಾರದ ಮುಖಾಂತರ ಹಾಲಿಗೆ ಸೇರಿ ಇದರಿಂದಾಗಿ ಪಾಶ್ಚಾತ್ಯ ರಾಷ್ಟ್ರಗಳು ಮತ್ತು ಬೇರೆ ರಾಷ್ಟ್ರಗಳು ನಮ್ಮ ಹಾಲನ್ನು ತಿರಸ್ಕರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಹೋ ಹೋ
ಹಾಗಾಗಿ ಒಳ್ಳೆ ರೇಟು ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಒಳ್ಳೆ ರೇಟು ಅಲ್ಲಿ ಸಿಕ್ಕಿದ್ರೆ ನಮ್ಮ ರೈತರಿಗೆ ಇವತ್ತೇನು ರೇಟ್ ಸಿಗ್ತಾ ಇದೆ ಅದರ ದ್ವಿಗುಣ ಪ್ರಮಾಣವನ್ನು ಹಾಲು ಮಹಾಮಂಡಳಿ ಕೊಡಲಿಕ್ಕೆ ತಯಾರಿರ್ತದೆ.
ಹ್ಮ್ ಹಾಂ ಹಾಂ ಹಾಂ
ಆದರೆ ಗುಣಮಟ್ಟ ಸಿಗ್ತಾ ಇಲ್ಲ. ಅದ್ರ ಜೊತೆಗೆ ಹೈನುಗಾರಿಕೆಗೆ ಯುವಕರು ಸಹ ಇದಕ್ಕೆ ಮುಖ ಮಾಡ್ತಾ ಇಲ್ಲ.
ಹೌದು.
ಕಾರಣ ಏನಪ್ಪ ಅಂದರೆ ಇದು ಒಂದು ದಿನನಿತ್ಯದ ಕೆಲಸ. ಒಂದು ಸಲ ಹಸು ಮನೆಗೆ ತಂತು ಅಂದರೆ ನಾವು ಯಾವುದೇ ಒಂದು ಫಂಕ್ಷನ್ಗೆ ಹೋಗ್ಲಿಕ್ಕಾಗಲ್ಲ, ಮನೇಲಿ ಯಾರಾದರೂ ಇರಲೇಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತು ಪಶು ಏನು ಹಾಲು ಉತ್ಪಾದನೆಗೆ ಅತಿ ಹೆಚ್ಚಾಗಿ ಖರ್ಚು ತಗುಲುತ್ತೆ, ಅದರಲ್ಲಿ ಬಹುಪಾಲು ಇರೋದೇ ಪಶು ಆಹಾರದಲ್ಲಿ, ಶೇಕಡ ಎಪ್ಪತ್ತೈದು ಭಾಗ.
ಹ್ಮ್ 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 ಹ್ಮ್
ಸೊ ನಮ್ಮ ರೈತರಿಗೂ ಕಡಿಮೆ ಖರ್ಚಿನಲ್ಲಿ ಪಶು ಆಹಾರ ಒದಗಿಸೋದು ಗೊತ್ತಾಗ್ತಾ ಇಲ್ಲ.
ಹ್ಮ್
ಹಾಗಾಗಿ ನಾನಾ ಆಹಾರ ಪದಾರ್ಥಗಳನ್ನ ಹುಡುಕ್ತಾ ಇದ್ದಾರೆ.
ಹ್ಮ್
ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಹೆಸರು ಮಾಡಿರೋದಂದರೆ ಈ ಬಿಯರ್ ವೇಸ್ಟ್.
ಹಾಂ ಹಾಂ
ಇದು ಸ್ವಲ್ಪ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಅಂತ ತುಂಬ ಜನ ರೈತರು ಇದನ್ನು ಬಳಸ್ತಾ ಇದ್ದಾರೆ.
ಹ್ಮ್
ಮತ್ತು ಇದನ್ನು ಬಳಸೋದ್ರಿಂದ ತುಂಬ ರೈತರಿಗೆ ಸಂಶಯನೂ ಇದೆ, ಇದು ಹಾಲನ್ನು ಕೆಡುತ್ತೋ, ಹಸುವಿನ ಆರೋಗ್ಯನ ಕೆಡಿಸುತ್ತೋ.
ಹ್ಮ್ ಹ್ಮ್ ಹ್ಮ್
ಮತ್ತು ಇತ್ತೀಚೆಗೆ ನಮ್ಮ ಕೆ ಎಮ್ ಎಫ್ ಸಹ ಒಂದು ನೋಟಿಸನ್ನು ಹೊರತಂದಿತ್ತು, ಯಾರು ಇದನ್ನು ಬಳಸ್ತಾ ಇದ್ದಾರೆ ದಯವಿಟ್ಟು ನಿಲ್ಲಿಸಿ, ಕಾರಣ ಹಾಲಿನಲ್ಲಿ ಆಲ್ಕೋಹಾಲ್ ಅಂಶ ಪತ್ತೆ ಆಗ್ತಾ ಇದೆ ಅಥವಾ ಅಫ್ಲಾಟಾಕ್ಸಿನ್ ಬಿ ಒನ್ ಅನ್ನೋ ವಿಷಾಣು ಪತ್ತೆ ಆಗ್ತಾ ಇದೆ, ಇದನ್ನು ನಿಲ್ಲಿಸಿ ಅಂತಲೂ ಸಹ ಒಂದು ಸುತ್ತೋಲೆಯನ್ನು ತಂದಿತ್ತು.
ಹಾಂ ಹ್ಮ್ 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 ಹ್ಮ್
ಸೊ ಹಾಗಾಗಿ ಈ ಮೇವಿನಿಂದ ಕಡಿಮೆ ಖರ್ಚು ಸಹ ರೈತರಿಗೆ ಆಗಬೇಕು ಮತ್ತು ಉತ್ತಮ ಗುಣಮಟ್ಟದ ಆಹಾರವನ್ನು ಕೊಡಬೇಕು.
ಹ್ಮ್ ಹಾಂ, ಮೇವಿಗೆ ಸಂಬಂಧಪಟ್ಟಂಗೆ ನನಗೆ ಇನ್ನೊಂದು ಪ್ರಶ್ನೆ ಸರ್. ಮೊದಲು ಮೇವು ಅನ್ನುವಂಥದ್ದು ಅದೇನು ದೊಡ್ಡ ಸಮಸ್ಯೆ ಆಗಿರಲಿಲ್ಲ. ಎಲ್ಲೋ ಬದುನಲ್ಲಿರ್ತಾ ಇತ್ತು, ಒಂದಷ್ಟು ಮೇಲಕ್ಕೆ ಅಂತಲೇ ಹೊರಗಡೆ ಹೊಡ್ಕೊಂಡು ಹೋಗ್ತಾ ಇದ್ರು, ಹೆಂಗೆಂಗೋ ಆಗೋಗ್ತಾ ಇತ್ತು. ಆದರೆ ಇವತ್ತು ಹೈನುಗಾರಿಕೆನಲ್ಲಿ ಹೆಚ್ಚು ದುಡ್ಡು ವ್ಯಯ ಆಗ್ತಿರ್ತಕ್ಕಂಥದ್ದು ಮೇವಿಗೆ ಮತ್ತು ತಿಂಡಿಗೆ.
ಹೌದು,
ಯಾಕಿಂತ ಪರಿಸ್ಥಿತಿ ಬಂತು?
ಈಗ ಸಾಕಷ್ಟು ಹೈನುಗಾರಿಕೆಯಲ್ಲಿ ಬದಲಾವಣೆ ಆಗಿದೆ.
ಹಾಂ
ಒಂದೊಂದಾಗಿ ಹೇಳಬೇಕಂದ್ರೆ ಮೊದಲನೇದು, ನಮ್ಮಲ್ಲಿ ಗೋಮಾಳಗಳಿದ್ವು, ಇವತ್ತು ಇಲ್ಲ.
ಹಾಂ, ಇಲ್ಲ.
ಎಲ್ಲರೂ ಮೇಯಿಸಲಿಕ್ಕೆ ಹಸುಗಳನ್ನ ಹೊಡ್ಕೊಂಡು ಹೋಗ್ತಾಯಿದ್ರು, ಇವತ್ತು ಆ ಪದ್ಧತಿ ಇಲ್ಲ, ಎಲ್ಲ ಕಟ್ಟಿ ಮೇಯಿಸ್ತಾ ಇದ್ದಾರೆ.
ಹ್ಮ್ ಇಲ್ಲ. ಹ್ಮ್ ಹ್ಮ್
ನಾಟಿ ದನಗಳ ಸಂಖ್ಯೆ ಕಡಿಮೆ ಆಗ್ತದೆ. ಹಾಲು ಉತ್ಪತ್ತಿಗೋಸ್ಕರ ನಮ್ಮ ಸುಧಾರಿತ ತಳಿಗಳಾದ ಹೆಚ್ ಎಫ್ ಮತ್ತು ಜರ್ಸಿಯನ್ನು ಸಾಕ್ತಾ ಇದ್ದಾರೆ.
ಹ್ಮ್
ಮತ್ತು ಮೇವಿನ ತಳಿಗಳಲ್ಲೂ ಸಹ ಸುಧಾರಣೆ ಕಂಡಿದೆ. ಉತ್ಕೃಷ್ಟದ ಹೆಚ್ಚು ಇಳುವರಿ ಕೊಡುವಂಥ ಮೇವಿನ ತಳಿಗಳು ಬಂದಿದೆ.
ಹ್ಮ್
ಸೊ ಹಾಲು ಇವತ್ತು ಉತ್ಪಾದನೆ ಒಂದು ಕಸುಬಾಗಿಲ್ಲ ಅಥವಾ ಉಪಕಸುಬಾಗಿಲ್ಲ, ಮುಖ್ಯ ಕಸುಬಾಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವತ್ತು ಮೇವಿಗೆ ಹೆಚ್ಚೆಚ್ಚು ಖರ್ಚು ಮಾಡುವಂಥ ಪರಿಸ್ಥಿತಿ ಬಂದಿದೆ.
ಹಾಂ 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 ಹಾಗಾಗಿ ಹೆಚ್ಚು ಹಣವನ್ನು ಅದಕ್ಕೆ ವ್ಯಯ ಮಾಡಿದ್ರೆ ತುಂಬ ಜನ ಪರಿತಪಿಸ್ತಾರೆ, ಅಯ್ಯೋ ಇಲ್ಲ ಸರ್ ನಮಗೆ ಫೀಡ್ಗೆ ಎಷ್ಟು ಹೊರಟೋಗ್ಬಿಡ್ತು, ಮೇವಿಗೆ ಎಷ್ಟು ಹೊರಟೋಗ್ಬಿಡ್ತು ಅಂತೇಳಿ. ಮೇವು ಮತ್ತು ಫೀಡು ಕೂಡ ಇವತ್ತು ದುಬಾರಿ ಆಗಿರೋ ಅಂಥದ್ದನ್ನು ನಾವು ಗಮನಿಸ್ತೇವೆ. ಇದರ ನಡುವೆ ಈಗ ಒಂಥರ ಆಶಾಕಿರಣದ ಥರ ಇರ್ತಕ್ಕಂಥದ್ದು ಈ ಬಿಯರ್ ವೇಸ್ಟ್ ಅನ್ನುವಂಥದ್ದು. ಅನೇಕ ಕೃಷಿಕರು ಬಿಯರ್ ವೇಸ್ಟನ್ನು ಬಳಕೆಯನ್ನು ಮಾಡ್ತಾ ಇದ್ದಾರೆ. ಏನು ಬಿಯರ್ ವೇಸ್ಟ್ ಅಂತ ಹೇಳಿ ಹೇಳಿದರೆ?
ಸೊ ಬಿಯರ್ ವೇಸ್ಟ್ ಅದು ಹೆಸರೇ ಹೇಳೋ ರೀತಿ ಬಿಯರ್ ಫ್ಯಾಕ್ಟ್ರಿಗಳಲ್ಲಿ ಬಿಯರ್ ಉತ್ಪಾದಿಸಲಿಕ್ಕೆ ನಾನಾ ಥರದ ಧಾನ್ಯಗಳನ್ನ ಬಳಸ್ತಾರೆ.
ಹ್ಮ್ ಹ್ಮ್
ಅದನ್ನು ಫೆರ್ಮೆಂಟೇಷನ್, ಹುದುಗಿಸೋದು ಅಂತ ಕರೀತಾರೆ.
ಹೌದು.
ಹುದುಗಿಸಿ ಮಾಡಿ ಬಂದಂಥ ಮದ್ಯಸಾರ ಬಿಯರನ್ನು ತೆಗೆದು ಉಳಿದಂಥ ತ್ಯಾಜ್ಯವನ್ನು ನಾವು ಅದನ್ನು ಹಸುಗಳಿಗೆ, ರಾಸುಗಳಿಗೆ, ಕೋಳಿ, ಹಂದಿ, ಕುರಿ ಇವುಗಳಿಗೆಲ್ಲವಕ್ಕೂ ಅದನ್ನು ಬಳಸ್ಬೋದು.
ಹ್ಮ್ ಹ್ಮ್
ಸೊ ಈ ಬಿಯರ್ ತಯಾರಿಸ್ಬೇಕಾದ್ರೆ ಬಂದಂಥ ತ್ಯಾಜ್ಯ ವೇಸ್ಟ್ ಪದಾರ್ಥನ ನಾವು ಬಿಯರ್ ವೇಸ್ಟ್ ಅಂತೇಳಿ ಕರಿತೇವೆ ಇದನ್ನು.
ಹ್ಮ್ ಹಾಂ ಹಾಂ ಬಿಯರ್ ಉತ್ಪಾದನೆ ಮಾಡಲಿಕ್ಕೆ ಯಾವ್ಯಾವ ಪದಾರ್ಥಗಳನ್ನು ಬಳಕೆ ಮಾಡ್ತಾರೆ?
ಬಿಯರ್ ಉತ್ಪಾದನೆ ಮಾಡಲಿಕ್ಕೆ ಸಾಮಾನ್ಯವಾಗಿ ಮೆಕ್ಕೆಜೋಳ, ಗೋಧಿ, ಅಕ್ಕಿ, ಬಾರ್ಲಿ ಈ ರೀತಿಯಾದಂಥ ಸಿರಿಧಾನ್ಯಗಳನ್ನು ಸಹ ಬಳಸ್ಬೋದು.
ಹ್ಮ್ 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 ಹ್ಮ್
ಆದರೆ ಈ ಧಾನ್ಯಗಳು ಹೆಚ್ಚು ಪ್ರಚಲಿತವಾಗಿದ್ದಾವೆ.
ಹಾಂ
ಇದನ್ನು ಆಂಗ್ಲ ಭಾಷೆಯಲ್ಲಿ distillers dried grain solubles D D G S ಅಂತ ಕರೀತಾರೆ.
ಹ್ಮ್ ಹ್ಮ್
ಮತ್ತು ಯಾವ ಧಾನ್ಯ ನಾವೇನು ಬಳಸ್ತೀವಿ ಬಿಯರ್ ಉತ್ಪಾದನೆ ಮಾಡಲಿಕ್ಕೆ ಅದರ ಆಧಾರದಲ್ಲಿ ಮೆಕ್ಕೆಜೋಳ ಬಳಸಿದ್ರೆ corn D D G S ಅಂತ ಕರೀತಾರೆ, ಗೋಧಿ ಬಳಸಿದ್ರೆ wheat D D G S ಅಂತ ಕರೀತಾರೆ, ಅಕ್ಕಿ ಬಳಸಿದ್ರೆ rice D D G S ಅಂತ ಕರೀತಾರೆ.
ಹ್ಮ್ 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 ಹಾಂ
ನಮ್ಮ ದಕ್ಷಿಣ ಭಾರತದಲ್ಲಿ ಮೆಕ್ಕೆಜೋಳದ ಡಿ ಡಿ ಜಿ ಎಸ್ ಮತ್ತು ಅಕ್ಕಿ ಡಿ ಡಿ ಜಿ ಎಸ್ ಹೆಚ್ಚು ಲಭ್ಯ ಇದೆ,
ಹ್ಮ್ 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 ಹಾಂ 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 ಈ ಬಿಯರ್ ವೇಸ್ಟ್ ಏನಿದೆಯಲ್ಲ, ಇದು ತುಂಬ ಸುಲಭವಾಗಿ ಸಿಗುತ್ತಾ ಅಂತ ಅಂದ್ರೆ ಕಡಿಮೆ ದರದಲ್ಲಿ ಸಿಗುತ್ತಾ?
ಕಡಿಮೆ ದರದಲ್ಲಿ ಸಿಗುತ್ತೆ. ಒಂದು ಸರಾಸರಿ ನೀವು ಅದನ್ನು ಬಲ್ಕ್ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿಸಿದ್ರೆ ಸುಮಾರು ಒಂಬತ್ತರಿಂದ ಹದಿನೈದು ರೂಪಾಯಿವರೆಗೂ ಇದೆ.
ಹ್ಮ್ ಹ್ಮ್ ಹ್ಮ್
ರಿಟೈಲ್ ಪ್ರೈಸ್ ಬಂದು ಇಪ್ಪತ್ತು ಇಪ್ಪತ್ತೊಂದು ರೂಪಾಯಿವರೆಗೂ ಇದೆ.
ಹಾಂ
ನೀವು ಮೆಕ್ಕೆಜೋಳ ತೊಗೊಂಡ್ರು ಸಹ ರಿಟೈಲ್ ದರ ಅದರದ್ದು ಇಪ್ಪತ್ನಾಲ್ಕು ರೂಪಾಯಿ ಇದೆ.
ಹ್ಮ್
ಗೋಧಿ ತೌಡು ಅಥವಾ ಅಕ್ಕಿ ತೌಡು ತೊಗೊಂಡ್ರು ಹತ್ತೊಂಬತ್ತರಿಂದ ಇಪ್ಪತ್ತೆರಡು ರೂಪಾಯಿ ಇದೆ.
ಹ್ಮ್
ಇನ್ನು ಹಿಂಡಿ ಪದಾರ್ಥ ಅಂತೂ ಕೇಳಲೇಬೇಡಿ, ಮೂವತ್ತೈದರಿಂದ ನಲವತ್ತೈದು ರೂಪಾಯಿವರೆಗೂ ಇದೆ.
ಹ್ಮ್ ಹ್ಮ್
ಈ ರೇಟನ್ನು ನೋಡಿದ್ರೆ D D G S beer ವೇಸ್ಟ್ನ ಬೆಲೆ ಇಪ್ಪತ್ತು ರೂಪಾಯಿ ಇಪ್ಪತ್ತೊಂದು ರೂಪಾಯಿ ಅಂದರೂ ತುಂಬ ಪರವಾಗಿಲ್ಲ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಇದನ್ನು ನಮ್ಮ ಪಶು ಆಹಾರದಲ್ಲಿ ರೈತರುಗಳು ಅದೇ ಕಾರಣದಿಂದ ಮುಖ್ಯವಾಗಿ ಇದನ್ನು ಬಳಸ್ತಾ ಇದ್ದಾರೆ.
ಹ್ಮ್ ಹಾಂ ಹಾಂ ಈ ಬಿಯರ್ ವೇಸ್ಟನ್ನು ರೈತರು ಬಳಸಲಿಕ್ಕೆ ಏನು ಕಾರಣ, ಮತ್ತೆ ಈ ಹಿಂದೆ ಇದನ್ನ ಬಳಕೆಯನ್ನ ಮಾಡ್ತಾ ಇರಲಿಲ್ವಾ ಆಹಾರವಾಗಿ?
ಈ ಹಿಂದೆನೂ ಬಿಯರ್ ವೇಸ್ಟ್ನ ನಮ್ಮ ರೈತರು ಎಲ್ಲೆಲ್ಲಿ ಬಿಯರ್ ಫ್ಯಾಕ್ಟ್ರಿಗಳಿದೆ ಆಸ್ಪಾಸ್ನಲ್ಲಿ ಎಲ್ಲೆಲ್ಲಿಗೆ ಲಭ್ಯ ಇದೆ ಅಲ್ಲೆಲ್ಲ ಬಳಸ್ತಾ ಇದ್ದರು.
ಹ್ಮ್. ಹಾಂ ಹಾಂ.
ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ವ್ಯಾಪಕವಾಗಿ ತುಂಬ ಜನ ರೈತರು ಹೆಚ್ಚು ಪ್ರಮಾಣದಲ್ಲಿ ಬಳಸ್ತಾ ಇದ್ದಾರೆ.
ಹ್ಮ್ ಹ್ಮ್.
ಇದು ತೊಂದರೆ ಆಗಿರೋದು.
ಹಾಂ.
ಬಿಯರ್ ವೇಸ್ಟನ್ನು ಯಾಕೆ ರೈತರು ಬಳಸ್ತಾ ಇದ್ದಾರೆ ಅಂದರೆ, ಮೊದಲೆಲ್ಲ ಬೇರೆ ಆಹಾರ ಧಾನ್ಯಗಳದು, ಪಶು ಆಹಾರದ್ದು, ಮೇವು ಇವುಗಳ ಖರ್ಚು ಕಡಿಮೆ ಇತ್ತು.
ಹ್ಮ್.
ಹಾಗಾಗಿ ಇದನ್ನು ಬಳಸೋ ಪ್ರಮೇಯ ಬಂದಿರಲಿಲ್ಲ.
ಹ್ಮ್.
ಅವರು ಕಡಿಮೆ ಖರ್ಚಿನಲ್ಲಿ ಸಿಗುವಂಥ ಆಹಾರವನ್ನು ಹುಡುಕುವಂಥ ಒಂದು ಪರಿಸ್ಥಿತಿ ಇರಲಿಲ್ಲ.
ಹ್ಮ್.
ಇವತ್ತೇನಾಗಿದೆ, ಎಲ್ಲ ರೇಟು ಮೇವು, ಹಿಂಡಿ, ಬೂಸ, ಖನಿಜ ಮಿಶ್ರಣ ಇವುಗಳ ರೇಟು ಜಾಸ್ತಿ ಆಗಿರೋದ್ರಿಂದ ಯಾವ್ದಾದ್ರು ಒಂದು ಕಡಿಮೆ ರೇಟ್ನಲ್ಲಿ ಸಿಗುತ್ತಾ ಪದಾರ್ಥ ಅಂತೇಳಿ ಹುಡುಕೋ ಒಂದು ಇದರಲ್ಲಿ ಇದನ್ನು ಬಳಸ್ತಾ ಇದ್ದಾರೆ ಒಂದು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಕಾರಣ ಏನಪ್ಪ ಅಂತಂದರೆ, ಈ ಡಿ ಡಿ ಜಿ ಎಸ್ ಅಥವಾ ಬಿಯರ್ ವೇಸ್ಟ್ ಅಂತ ಏನು ಕರಿತೀವಿ, ಈ ಮೊದಲು ಇದನ್ನು ಬರೀ ಬಿಯರ್ ಉತ್ಪಾದನೆಗೆ ಮಾತ್ರ ಬಳಸ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ಇತ್ತೀಚಿನ ದಿನಗಳಲ್ಲಿ ಸರ್ಕಾರದಿಂದ ಒಂದು ಸುತ್ತೋಲೆ ಬಂತು. ಅವ್ರು ಏನು ಮಾಡಿದ್ರು ಅಂತಂದರೆ, ನಮ್ಮ ಡೀಸೆಲ್ ಮತ್ತು ಪೆಟ್ರೋಲ್ನಲ್ಲಿ ಐದು ಪರ್ಸೆಂಟ್ ಎಥನಾಲ್, ಅದು ಸಹ ಒಂದು ರೀತಿ ಆಲ್ಕೋಹಾಲು, ಅದನ್ನು ಉತ್ಪಾದನೆ ಮಾಡಬೇಕು ಅಂತ ಹೇಳಿದ್ರು.
ಹ್ಮ್. ಹಾಂ. ಹ್ಮ್ ಹ್ಮ್. ಹ್ಮ್.
ಇದನ್ನು ಮೊಲಾಸಸ್ ಕಾಕಂಬಿಯಿಂದ, ಶುಗರ್ ಕೇನ್ ಜ್ಯೂಸು ಇದರಿಂದ ಮಾಡ್ತಾಯಿದ್ರು.
ಹ್ಮ್. ಹ್ಮ್ ಹ್ಮ್.
ಆದರೆ ಅದು ಹೆಚ್ಚು ಸಕ್ಕರೆ ಬೆಲೆ ಅಥವಾ ಇನ್ನಿತರ ಬೆಲೆಯ ಪ್ರಮಾಣನ ನಿಗದಿ ತೊಂದರೆ ಮಾಡುತ್ತೆ ಅಂತ ಹೇಳಿ ಅದಕ್ಕೆ ಒಂದು ಮಿತಿ ಹೇರಿದ್ರು.
ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ನಮ್ಮ ಫ್ಯಾಕ್ಟ್ರಿಗಳು ಅಥವಾ ಇಂಡಸ್ಟ್ರಿಯಲಿಸ್ಟ್ಗಳು ಬೇರೆ ಬೇರೆ ಆಹಾರ ಧಾನ್ಯಗಳಲ್ಲೂ ಸಹ ನಾವು ಇಥನಾಲ್ನ ಉತ್ಪಾದನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು.
ಹ್ಮ್.
ಹೀಗಾಗಿ ಇಥನಾಲ್ ಪ್ರಮಾಣ ಜಾಸ್ತಿ ಆದಂಗೆ ಇತ್ತೀಚಿನ ದಿನಗಳೇ ಇದನ್ನು ಇಪ್ಪತ್ತು ಪರ್ಸೆಂಟ್ವರೆಗೂ ಹೆಚ್ಚಿಸಬೇಕಂತ ಸರ್ಕಾರ ಇದೆ.
ಹ್ಮ್.
ಹಾಗೇನಾದ್ರು ಮಾಡಿತ್ತು ಅಂತಂದರೆ ಡೆಫಿನೆಟಾಗಿ ನಮ್ಮಲ್ಲಿ ಈ ಡಿಸ್ಟಿಲರ್ಸ್ ಡ್ರೈಡ್ ಗ್ರೈನ್ ಸಾಲ್ಯುಬಲ್ಸ್ ಅಥವಾ ಬಿಯರ್ ವೇಸ್ಟ್ ಅಂತ ಏನು ಕರಿತೀವಿ, ಇದರ ಲಭ್ಯತೆ ಇನ್ನೂ ಹೆಚ್ಚು ಜಾಸ್ತಿ ಆಗ್ತಾ ಹೋಗುತ್ತೆ.
ಹೆಚ್ಚಾಗತ್ತೆ. ಹ್ಮ್.
ಹಾಗಾಗಿ ಕಡಿಮೆ ದರನೂ ಇದೆ, ಲಭ್ಯತೆಯೂ ಹೆಚ್ಚಾಗ್ತಿದೆ.
ಹ್ಮ್.
ಹಾಗಾಗಿ ನಮ್ಮ ರೈತರು ಇದನ್ನು ಪಶು ಆಹಾರದಲ್ಲಿ ಬಳಸಲಿಕ್ಕೆ ಶುರು ಮಾಡಿದ್ದಾರೆ.
ಹಾಂ ಹಾಂ ಹಾಂ. ಈ ಬಿಯರ್ ವೇಸ್ಟನ್ನು ರೈತರು ಹಸುಗಳ ಆಹಾರವಾಗಿ ಬಳಸೋದ್ರಿಂದ ಏನಾದರೂ ತೊಂದರೆ ಆಗ್ತಾ ಇದೆಯಾ?
ಸಾಮಾನ್ಯವಾಗಿ ನಾವು ಯಾವುದೇ ಒಂದು ತ್ಯಾಜ್ಯ ವಸ್ತು ಇದ್ದರೂ ಅದನ್ನು ಬಿಸಾಕಲ್ಲ ನಮ್ಮ ರೈತರು, ಕಲಗಚ್ಚು ಮುಖಾಂತರ ನಮ್ಮ ಹಸುಗಳಿಗೆ ನಾವು ಕೊಡ್ತೇವೆ.
ಹ್ಮ್. ಹೌದು. ಹ್ಮ್.
ಆದರೆ ಅವತ್ತಿನ ಅಂದಿನ ದಿನದ ವೇಸ್ಟನ್ನು ಅವತ್ತೇ ಕೊಡ್ತೀವಿ.
ಹ್ಮ್.
ಈ ಬಿಯರ್ ವೇಸ್ಟು ಗುಣಮಟ್ಟದ್ದಾಗಿದ್ದರೆ ಇದನ್ನು ಹಸುಗಳಿಗೆ ಕೊಡೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ.
ಹ್ಮ್. ಹ್ಮ್.
ಹಾಲಿನ ಉತ್ಪಾದನೆಯಲ್ಲೂ ಸಹ ಹೆಚ್ಚು ಕಂಡುಬರ್ತದೆ ಮತ್ತು ರಾಸುಗಳ ಆರೋಗ್ಯಕ್ಕೆ ಏನೂ ತೊಂದರೆ ಆಗೋದಿಲ್ಲ.
ಹ್ಮ್.
ಆದರೆ ಯಾವಾಗ ಈ ಬಿಯರ್ ವೇಸ್ಟ್ನ ಗುಣಮಟ್ಟ ಸರಿಯಿಲ್ಲ, ತುಂಬ ಕೊಳೆತಿದೆ, ಶಿಲೀಂಧ್ರಗಳು ಬೆಳೆದಿದೆ ಮತ್ತು ಅದನ್ನು ಹೆಚ್ಚು ದಿವಸ ಸಂಗ್ರಹಿಸಿಟ್ಟು ಕೊಳಸಿದರೆ ಆ ಸಂದರ್ಭಗಳಲ್ಲಿ ರಾಸುಗಳ ಆರೋಗ್ಯದ ಮೇಲೆ ಮತ್ತು ಹಾಲಿನ ಗುಣಮಟ್ಟದ ಮೇಲೂ ಸಹ ದುಷ್ಪರಿಣಾಮ ಬೀರುವಂಥ ಸಾಧ್ಯತೆ ಇದೆ.
ಹ್ಮ್. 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 ಗುಣಮಟ್ಟದ ಮೇಲೆ. ಹ್ಮ್.
ಕೆಲವೊಂದು ಮುಖ್ಯವಾಗಿ ಪಶು ಆಹಾರದಲ್ಲಿ ಬೆರೆಸಲಿಕ್ಕೆ ಏನು ತೊಂದರೆಗಳಿದೆ ಅಂತಂದರೆ, ಸಹಜವಾಗಿ ಈ ಬಿಯರ್ ವೇಸ್ಟನ್ನು ಉತ್ಪಾದನೆ ಮಾಡಲಿಕ್ಕೆ ಮೆಕ್ಕೆಜೋಳವನ್ನು ಬಳಸ್ತಾರೆ.
ಹಾಂ. ಹ್ಮ್.
ಈ ಮೆಕ್ಕೆಜೋಳ ಏನಾದರೂ ಬೂಸ್ಟ್ ಬಂದಿದ್ದರೆ, ಮಳೆಗಾಲದಲ್ಲಿ ಅದನ್ನು ಕಟಾವು ಮಾಡಿದರೆ, ಸರಿಯಾಗಿ ಒಣಗಿಸಿಲ್ಲ ಅಂದರೆ ಅಫ್ಲಾಟಾಕ್ಸಿನ್ ಅನ್ನೋ ಒಂದು ಶಿಲೀಂಧ್ರ ಬೆಳೆದು ಅದರಲ್ಲಿ ವಿಷಾಣು ಉತ್ಪತ್ತಿ ಮಾಡ್ತದೆ.
ಹ್ಮ್. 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 ಹ್ಮ್.
ಈ ವಿಷಾಣು ಜಾಸ್ತಿ ಆಗುತ್ತೆ ಹೊರತು ಯಾವುದೇ ರೀತಿ ಕಡಿಮೆ ಆಗೋ ಪ್ರಮೇಯ ಇಲ್ಲ.
ಹ್ಮ್. ಹ್ಮ್.
ಇದು ಅತಿ ಹೆಚ್ಚು ತೊಂದರೆ ಕೊಡ್ತದೆ. ಸೊ ಬಿಯರ್ ವೇಸ್ಟಲ್ಲಿ ಬಿಯರ್ ಉತ್ಪಾದನೆ ಮಾಡಲಿಕ್ಕೆ ಏನು ಮೆಕ್ಕೆಜೋಳವನ್ನು ಬಳಸ್ತಾರೋ ಆವಾಗ ಅಫ್ಲಾಟಾಕ್ಸಿನ್ ಅಂಶ ಅದರಲ್ಲಿ ಕಂಡು ಬರ್ತದೆ.
ಹ್ಮ್. ಹ್ಮ್ ಹ್ಮ್.
ಅಫ್ಲಾಟಾಕ್ಸಿನ್ ಅಂಶ ಜಾಸ್ತಿ ಆದಷ್ಟು ರಾಸುಗಳ ಆರೋಗ್ಯ ಹಾಳಾಗುತ್ತೆ ಮತ್ತು ಇದರ ಮೆಟಬಾಲಿಕ್ ಪ್ರಾಡಕ್ಟ್ ಅಂತ ಕರಿತೀವಿ, ಅದು ಹಾಲಿನಲ್ಲಿ ಬರ್ತದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ಮನುಷ್ಯರಲ್ಲಿ ಸಹ ತೊಂದರೆಗಳನ್ನ ಉಂಟು ಮಾಡ್ತದೆ.
ಹ್ಮ್.
ಲಿವರ್ ಇರ್ಬೋದು, ಕಿಡ್ನಿಗಳಿರ್ಬೋದು, ಕ್ಯಾನ್ಸರ್ ಕಾರಕವಾಗೂ ಸಹ ಇದು ತೊಂದರೆ ಕೊಡ್ತದೆ.
ಹ್ಮ್ ಹ್ಮ್.
ಅದರಲ್ಲೂ ಹಾಲನ್ನು ಮಕ್ಕಳಿಗೆ ಹಾಲಿನ ಪುಡಿಗೆ ಅಥವಾ ಇನ್ನಿತರ ಉತ್ಪನ್ನಗಳಿಗೆ ಬಳಸ್ತಾರೆ.
ಹ್ಮ್.
ಸೊ ಹಾಗಾಗಿ ಅಫ್ಲಾಟಾಕ್ಸಿನನ್ನು ನಮ್ಮ ಭಾರತ ದೇಶದಲ್ಲಿ ಮತ್ತು ಯುರೋಪ್ ಇನ್ನಿತರ ರಾಷ್ಟ್ರಗಳಲ್ಲೂ ಇಪ್ಪತ್ತು P P B parts per billion ಪ್ರಮಾಣ ಇರಬೇಕು, ಅದಕ್ಕಿಂತ ಜಾಸ್ತಿ ಇದ್ದರೆ ಇದನ್ನು ತಿರಸ್ಕರಿಸ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್.
ಸೊ ಇದರಲ್ಲಿ ನಮ್ಮ ಬಿಯರ್ ವೇಸ್ಟಲ್ಲಿ ಏನಾದ್ರು ಈ ಅಫ್ಲಾಟಾಕ್ಸಿನ್ ಪ್ರಮಾಣ ಜಾಸ್ತಿ ಇತ್ತು ಅಂದರೆ ನಾವು ಅದನ್ನು ಬಳಸಲಿಕ್ಕೆ ಬರೋದಿಲ್ಲ.
ಹ್ಮ್. ಹ್ಮ್ ಹ್ಮ್.
ಮತ್ತು ಇನ್ನೊಂದೇನಪ್ಪ ಅಂದರೆ ಈ ಬಿಯರ್ ಉತ್ಪಾದನೆಯ ಒಂದು ಪ್ರಕ್ರಿಯೆಯಲ್ಲಿ ಸಲ್ಫ್ಯೂರಿಕ್ ಆ್ಯಸಿಡನ್ನು ಬಳಸ್ತಾರೆ.
ಹ್ಮ್.
ಹಾಗಾಗಿ ಬಿಯರ್ ತ್ಯಾಜ್ಯದಲ್ಲಿ ಈ ಉತ್ಪನ್ನದಲ್ಲಿ ಹೆಚ್ಚಿನ ಸಲ್ಫರ್ ಅಥವಾ ಗಂಧಕದ ಅಂಶ ಇರ್ತದೆ.
ಹ್ಮ್. ಹ್ಮ್.
ಇದು ಸಹ ನಮ್ಮ ಮೆಲುಕು ಹಾಕುವ ಪ್ರಾಣಿಗಳು ಹಸುಗಳಲ್ಲಿ ಹೈಡ್ರೋಜನ್ ಸಲ್ಫೈಡ್ ಆಗಿ ವಿಷಕಾರಕಿಯಾಗಿ ಕೆಲಸ ಮಾಡ್ತದೆ.
ಹ್ಮ್.
ಹಾಗಾಗಿ ಹೆಚ್ಚು ಗಂಧಕವನ್ನು ಬಳಸೋದು ತಪ್ಪು.
ಹ್ಮ್.
ಇದು ಸಹ ಒಂದು ಈ ಬಿಯರ್ ವೇಸ್ಟ್ ಬಳಸೋದ್ರಲ್ಲಿ ಇರುವಂಥ ಒಂದು ತೊಂದರೆ.
ತೊಂದರೆ.
ಇನ್ನೊಂದು ಅತಿ ಮುಖ್ಯವಾದ ಏನಪ್ಪ ಅಂದರೆ ಗುಣಮಟ್ಟ ಏನಿದೆಯೋ ಅದು ಸ್ಥಿರತೆ ಇಲ್ಲ.
ಹ್ಮ್.
ಎಲ್ಲ ಫ್ಯಾಕ್ಟ್ರಿಗಳಲ್ಲೂ ಒಂದೇ ಗುಣಮಟ್ಟ ಇರಲ್ಲ, ಬೇರೆ ಬೇರೆ ಫ್ಯಾಕ್ಟ್ರಿಗಳಿಂದ ಬೇರೆ ಬೇರೆ ರೀತಿ ಇರ್ತದೆ.
ಇರೋದಿಲ್ಲ.
ಈಗ ನಾವು ಮೆಕ್ಕೆಜೋಳನ ಖರೀದಿ ಮಾಡಿದ್ರೆ ನಮ್ಗೆ ಗೊತ್ತು ಇದರಲ್ಲಿ ಇಷ್ಟು ಪ್ರೋಟೀನ್ ಸಸಾರಜನಕ ಇರಬೇಕು, ಇಷ್ಟು ಮಾಯಿಶ್ಚರ್ ಇರಬೇಕು.
ಹ್ಮ್. ಹ್ಮ್.
ಆದರೆ ಈ ಇದರಲ್ಲಿ ನಮಗೆ ಅದನ್ನು ನಿಗದಿಪಡಿಸ್ಲಿಕ್ಕೆ ಆಗಲ್ಲ. ಬೇರೆ ಬೇರೆ ಕಡೆಯಿಂದ ತಂದರೆ ಬೇರೆ ಬೇರೆ ಕಡೆ ಗುಣಮಟ್ಟ ವ್ಯತ್ಯಾಸ ಇರ್ತದೆ.
ಹ್ಮ್.
ಹೆಚ್ಚು ತೇವಾಂಶ ಇರೋದೇ ತುಂಬ ತೊಂದರೆ.
ಹ್ಮ್.
ಹೆಚ್ಚು ತೇವಾಂಶ ಇದ್ದಷ್ಟು ನಾವು ಅದನ್ನು ಸಂಗ್ರಹ ಮಾಡಲಿಕ್ಕೆ ಇಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಪಶು ಆಹಾರದಲ್ಲಿ ಬಳಸಿದ್ರೆ ಅಫ್ಲಾಟಾಕ್ಸಿನ್ ಇದ್ದರೆ, ಶಿಲೀಂಧ್ರಗಳಿದ್ದರೆ, ಬೂಸ್ಟ್ ಬಂದಿದ್ದರೆ ಅದು ಹಸುವಿನ ಆರೋಗ್ಯನೂ ತೊಂದರೆ ಮಾಡುತ್ತೆ, ಹಾಲಿನ ಗುಣಮಟ್ಟವನ್ನು ಕೆಡಿಸುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಕೆಡಿಸುತ್ತೆ. ಹಾಗಾಗಿ ಇವು ಈ ಒಂದು ಬಿಯರ್ ವೇಸ್ಟನ್ನು ಮೇವಾಗಿ ಬಳಸಲಿಕ್ಕೆ ಇರ್ತಕ್ಕಂತಹ ಬಹು ಮುಖ್ಯವಾದಂತಹ ತೊಂದರೆ. ಮಾರುಕಟ್ಟೆನಲ್ಲಿ ಬಿಯರ್ ವೇಸ್ಟ್ ಹೆಚ್ಚಿನ ಪ್ರಮಾಣದಲ್ಲಿ ಲಭ್ಯ ಆಗ್ತಾ ಇದೆ ಅನ್ನುವಂಥದ್ದು ಇತ್ತೀಚಿನ ದಿವಸಗಳಲ್ಲಿ ಇರ್ತಕ್ಕಂಥ ಒಂದು ವಿದ್ಯಮಾನ. ಮೊದಲು ಇದರ ಒಂದು ಲಭ್ಯತೆ ಇಷ್ಟು ಇರಲಿಲ್ಲ. ಇದಕ್ಕೆ ಏನು ಪ್ರಮುಖವಾದಂಥ ಕಾರಣ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇದು ದೊರಕಲಿಕ್ಕೆ?
ಪ್ರಮುಖವಾದ ಕಾರಣ ಅಂದರೆ ಇತ್ತೀಚಿನ ದಿನಗಳಲ್ಲಿ ಇಪ್ಪತ್ತೈದು ಇಪ್ಪತ್ತಾರ ವೇಳೆಗೆ ನಮ್ಮ ಭಾರತ ಸರ್ಕಾರ ಎಥೆನಾಲ್ ಪ್ರಮಾಣವನ್ನು ಪೆಟ್ರೋಲ್ ಮತ್ತು ಡೀಸೆಲ್ನಲ್ಲಿ ಮಿಕ್ಸ್ ಮಾಡಲಿಕ್ಕೆ ಶೇಕಡ ಇಪ್ಪತ್ತರಷ್ಟು ಅನುವು ಮಾಡಿಕೊಡುತ್ತೆ ಅನ್ನೋದೊಂದು ವಿಷಯ ಇದೆ.
ಹ್ಮ್. ಹ್ಮ್.
ಹಾಗೆ ಕಾಕಂಬಿ ಮತ್ತು ಕಬ್ಬಿನ ಹಾಲಿನಿಂದ ಏನು ಸಾಂಪ್ರದಾಯಿಕವಾಗಿ ಎಥೆನಾಲನ್ನು ಉತ್ಪಾದನೆ ಮಾಡ್ತಾಯಿದ್ರು ಅದಕ್ಕೆ ಮಿತಿ ಹೇರ್ತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಉದ್ಯಮಿಗಳು ಬೇರೆ ಬೇರೆ ಪದಾರ್ಥಗಳಿಂದ ಎಥೆನಾಲ್ ಉತ್ಪಾದನೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ.
ಹಾಂ.
ಸೊ ಬಿಯರ್ ರೀತಿ ಎಥೆನಾಲ್ ಸಹ ಒಂದು ಮದ್ಯ.
ಹ್ಮ್.
ಹಾಗಾಗಿ ಇದರಿಂದಲೂ ಬರುವಂಥ ತ್ಯಾಜ್ಯವನ್ನು ನಾವು ಬಿಯರ್ ವೇಸ್ಟ್ ಅಥವಾ ethanol D D G S ಅಂತೇಳಿ ಕರಿಬೋದು.
ಹ್ಮ್.
ಹಾಗಾಗಿ ಇಪ್ಪತ್ತು ಪರ್ಸೆಂಟ್ಗೆ ಹೆಚ್ಚಿಸಿರೋದ್ರಿಂದ ಹೆಚ್ಚೆಚ್ಚು ಈ ಬಿಯರ್ ವೇಸ್ಟ್ ಲಭ್ಯತೆ ಎಲ್ಲ ನಮ್ಮ ಭಾರತದಲ್ಲಿ ಜಾಸ್ತಿ ಆಗಿದೆ.
ಹ್ಮ್. ಹ್ಮ್ ಈ ಒಂದು ಪ್ರಮುಖವಾದ ಕಾರಣದಿಂದಾಗಿ ಇದರ ಲಭ್ಯತೆ ಹೆಚ್ಚಾಗಿದೆ, ಬಳಕೆಯೂ ಕೂಡ ಹೆಚ್ಚಾಗ್ತಾ ಇರುವಂಥದ್ದನ್ನು ನಾವು ಗಮನಿಸಬಹುದು. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬಳಕೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಹಸುಗಳು ಇದನ್ನ ಬಹಳ ಇಷ್ಟಪಟ್ಟು ತಿಂತಾ ಇದ್ದಾವೆ ಅಂತ ಹೇಳಿ ನಾವು ಅನ್ಕೋಬೇಕಾಗುತ್ತೆ. ಅವು ತಿಂದಿಲ್ಲ ಅಂತ ಅಂತ ಅಂದ್ರೆ ಯಾರು ಕೂಡ ಅದನ್ನ ಬಳಕೆಯನ್ನ ಮಾಡೋದಿಲ್ಲ. ಇಷ್ಟೊಂದು ಇಷ್ಟಪಟ್ಟು ತಿಂತವೆ ಅಂತ ಹೇಳಿದ್ರೆ ಈ ಬಿಯರ್ ವೇಸ್ಟ್ನಲ್ಲಿ ಏನೆಲ್ಲ ಪೋಷಕಾಂಶಗಳು ದೊರಕ್ತಾ ಇದೆ?
ನಿಜವಾಗ್ಲೂ ನಮ್ಮ ರೈತರು ಹಸುಗಳು ಇಷ್ಟಪಡಲಿಲ್ಲ ಅಂದರೆ ಹಾಕ್ತಾನೆ ಇರಲಿಲ್ಲ.
ಹೌದು,
ಹಸುಗಳು ಇದನ್ನು ಚೆನ್ನಾಗಿ ತಿಂತಾ ಇದೆ ಮತ್ತು ಇದನ್ನು ಕೊಟ್ಟಾಗ ಹಾಲಿನ ಪ್ರಮಾಣನೂ ಹೆಚ್ಚಾಗ್ತಾ ಇದೆ.
ಹ್ಮ್ ಹ್ಮ್
ಆ ಕಾರಣದಿಂದಲೇ ನಮ್ಮ ರೈತರು ಬಳಸ್ತಾ ಇದ್ದಾರೆ. ಇದರಲ್ಲಿ ತುಂಬ ಉತ್ಕೃಷ್ಟ ಮಟ್ಟದ ಪೋಷಕಾಂಶಗಳಿದೆ.
ಹ್ಮ್
ಮೊದಲನೇದಾಗಿ ಹೇಳಬೇಕಂದ್ರೆ ಕಚ್ಚಾ ಸಸಾರಜನಕ ಅಂದರೆ ಪ್ರೋಟೀನ್.
ಹ್ಮ್ ಹ್ಮ್
ಪ್ರೋಟೀನ್ಗೆ ನಾವು ಹೆಚ್ಚು ಬೆಲೆ ಕೊಟ್ಟು ಹಿಂಡಿನ ತರ್ತೀವಿ, ಆದರೆ ಹಿಂಡಿಯಷ್ಟೇ ಪ್ರಮಾಣದ ಪ್ರೋಟೀನ್ ಇದರಲ್ಲಿದೆ.
ಹ್ಮ್ ಹ್ಮ್
ಮುಖ್ಯವಾಗಿ ನಮ್ಮ ಮೆಕ್ಕೆಜೋಳದ ಬಿಯರ್ ವೇಸ್ಟ್ ನೋಡಿದರೆ ಪ್ರೋಟೀನ್ ಪ್ರಮಾಣ ಇಪ್ಪತ್ತೇಳು ಪರ್ಸೆಂಟಿಂದ ಮೂವತ್ತಾರು ಪರ್ಸೆಂಟ್ವರೆಗೂ ಇದೆ.
ಹ್ಮ್
ಹಾಗೆ ಅಕ್ಕಿಯಿಂದ ಮಾಡಿರೋದನ್ನು ತಗೊಂಡ್ರೆ ನಲವತ್ನಾಲ್ಕರಿಂದ ನಲವತ್ತೆಂಟು ಪರ್ಸೆಂಟ್ ಇದೆ.
ಹ್ಮ್
ನಮ್ಮ ಸೋಯಾಬೀನಲ್ಲಿ ನಲವತ್ತೈದು ಪರ್ಸೆಂಟ್ ಇರುತ್ತೆ, ಶೇಂಗಾ ಹಿಂಡಿಯಲ್ಲಿ ನಲವತ್ತೊಂದು ನಲವತ್ತೆರಡು ಪರ್ಸೆಂಟ್ ಇರುತ್ತೆ, ಹತ್ತಿ ಹಿಂಡಿ ತಗೊಂಡ್ರೆ ಮೂವತ್ತಾರು ಪರ್ಸೆಂಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಹಿಂಡಿಗೆ ಸಮನಾಗಿದೆ ಪೋಷಕಾಂಶಗಳಲ್ಲಿ.
ಹಾಂ ಹಾಂ ಹ್ಮ್
ಅದೇ ರೀತಿ ಪಚನವಾಗ ನಾರು ಅಂತ ಕರಿತೀವಿ, ಎನ್ ಡಿ ಎಫ್ ಅಂತ ಕರಿತೀವಿ.
ಹ್ಮ್
ಅದು ಮೆಕ್ಕೆಜೋಳದ ಬಿಯರ್ ವೇಸ್ಟ್ನಲ್ಲಿ ಮೂವತ್ತರಿಂದ ಮೂವತ್ತೊಂಬತ್ತು, ಅಕ್ಕಿಯಿಂದ ಮಾಡಿರೋದ್ರಲ್ಲಿ ನಲವತ್ತರಿಂದ ನಲವತ್ತೈದು, ಗೋಧಿಯಿಂದ ಮಾಡಿರೋದ್ರಲ್ಲಿ ಇಪ್ಪತ್ತೇಳರಿಂದ ಮೂವತ್ತ್ನಾಲ್ಕು ಇದೆ.
ಹ್ಮ್ ಹ್ಮ್ ಹ್ಮ್
ಹೀಗಿದ್ದಾಗ ಅದು ಚೆನ್ನಾಗಿ ಪಚನ ಆಗ್ತದೆ, ರುಚಿಸುತ್ತೆ ಮತ್ತು ಹೆಚ್ಚಿನ ಪ್ರೋಟೀನ್ ಪ್ರಮಾಣ ಇರೋದ್ರಿಂದ ಹಾಲು ಉತ್ಪಾದನೆ ಸಹ ಚೆನ್ನಾಗತ್ತೆ.
ಹ್ಮ್
ಒಂದು ರೀತಿ ಹೇಳಬೇಕಂದ್ರೆ ಉತ್ತಮ ಗುಣಮಟ್ಟದ ಬಿಯರ್ ವೇಸ್ಟ್ನಲ್ಲಿ ಉತ್ಕೃಷ್ಟ ಮಟ್ಟದ ಪೋಷಕಾಂಶಗಳಿದೆ, ಅದರಲ್ಲೂ ಹೆಚ್ಚಿನ ಮಾತ್ರದಲ್ಲಿ ಪ್ರೋಟೀನ್ ಇದೆ.
ಹ್ಮ್ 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 ಹ್ಮ್
ಹಾಗಾಗಿ ಇದನ್ನು ಬಳಸೋದ್ರಿಂದ ತೊಂದರೆ ಇಲ್ಲ, ಹಾಲಿನ ಪ್ರಮಾಣವೂ ಸಹ ಹೆಚ್ಚಾಗುತ್ತೆ,
ಹಾಂ ಹಾಂ ಹೆಚ್ಚಾಗುತ್ತೆ. ಇನ್ನು ಕ್ಯಾಲ್ಸಿಯಮ್ಮು, ರಂಜಕ, ಕೊಬ್ಬು ಇವು ಕೂಡ ಹೆಚ್ಚಾಗಿ ಇರುತ್ತೆ.
ಹೆಚ್ಚಾಗೇ ಇದೆ.
ಹಾಂ ಹಾಂ
ಹಾಗೆ ನಾವು ಇದರ ಪೋಷಕಾಂಶಗಳನ್ನ ಆಗಲೇ ಹೇಳಿದೆ, ಸ್ಥಿರತೆ ಇಲ್ಲ ಅಂತೇಳಿ, ಇಷ್ಟೇ ಇದೆ ಅಂತ ಹೇಳಲಿಕ್ಕೆ ಆಗಲ್ಲ.
ಹಾಂ ಹ್ಮ್ ಹ್ಮ್
ಕಾರಣ ಏನಪ್ಪ ಅಂತಂದರೆ ಬಿಯರ್ ವೇಸ್ಟ್ನಲ್ಲಿರೋ ಪೋಷಕಾಂಶಗಳು ಯಾವ ಆಹಾರ ಧಾನ್ಯವನ್ನು ಬಳಸಿ ಬಿಯರ್ ತ್ಯಾಜ್ಯವನ್ನು ತಯಾರು ಮಾಡಿದ್ದಾರೆ ಅದ್ರ ಮೇಲೆ ಮೊದಲು ಪೋಷಕಾಂಶಗಳು ನಿರ್ಧರಿತವಾಗ್ತದೆ.
ಹ್ಮ್ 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 ಹ್ಮ್
ಅದಾದ ನಂತರ ಬೇರೆ ಬೇರೆ ಫ್ಯಾಕ್ಟ್ರಿಯವರು ಬೇರೆ ಬೇರೆ ರೀತಿಯಾದ ವಿಧಾನದಿಂದ ಬಿಯರ್ನ ತಯಾರು ಮಾಡ್ತಾರೆ.
ಹ್ಮ್ ಹ್ಮ್
ಆ ವಿಧಾನದಲ್ಲಿ ಏನೇನು ಪ್ರಕ್ರಿಯೆ ಅಳವಡಿಸ್ಕೊಂಡಿದ್ದಾರೆ, ಕೆಲವರು ಸಲ್ಫ್ಯೂರಿಕ್ ಆ್ಯಸಿಡ್ನ ಬಳಸ್ತಾರೆ, ಇನ್ನು ಕೆಲವರು ಬೇರೆ ಯಾವ್ದಾದ್ರು ಪದಾರ್ಥ ಬಳಸ್ಬೋದು.
ಹ್ಮ್ ಹ್ಮ್ ಹ್ಮ್
ಆ ವಿಧಾನದ ಮೇಲೆ ಅದರಲ್ಲಿ ಪೋಷಕಾಂಶಗಳು ವ್ಯತ್ಯಾಸ ಕಂಡು ಬರ್ತದೆ.
ಹಾಂ ಹಾಂ
ಮತ್ತು ಇದನ್ನು ನೆರಳಿನಲ್ಲಿ ಒಣಗಿಸೋದು ತುಂಬ ಮುಖ್ಯ.
ಹ್ಮ್
ಕೆಲವರು ಡ್ರೈಯರ್ಗಳನ್ನ ಬಳಸ್ತಾರೆ, ಕೆಲವರು ಬಿಸಿಲಿನಲ್ಲಿ ಒಣಗಿಸ್ತಾರೆ.
ಹ್ಮ್ ಹ್ಮ್
ಈ ಒಣಗಿಸೋ ವಿಧಾನದಿಂದಲೂ ಸಹ ಅದರ ಪೋಷಕಾಂಶಗಳ ವ್ಯತ್ಯಾಸ ಆಗುತ್ತೆ.
ಹಾಂ ಹಾಂ
ಹಾಗೆ ಬಿಯರ್ ಉತ್ಪಾದನೆ ಮಾಡಬೇಕಾದ್ರೆ ಅತಿ ಮುಖ್ಯವಾಗಿ ಇರುವಂಥ ಒಂದು ಪ್ರಕ್ರಿಯೆ ಅಂದರೆ ಫರ್ಮೆಂಟೇಷನ್, ಹುದುಗಿಸೋದು.
ಹ್ಮ್ ಹ್ಮ್ ಹ್ಮ್
ಆ ಹುದುಗಿಸೋ ಪ್ರಕ್ರಿಯೆ ಸಹ ಬೇರೆ ಬೇರೆ ಇದೆ.
ಹ್ಮ್
ಸೊ ಯಾವ ಪ್ರತಿಕ್ರಿಯೆ ಅವರು ಬಳಸ್ತಾರೋ ಅದರ ಆಧಾರದ ಮೇಲೆ ಪೋಷಕಾಂಶಗಳ ವ್ಯತ್ಯಾಸ ಇರುತ್ತೆ.
ಹಾಂ ಹಾಂ ಈ ಬಿಯರ್ ವೇಸ್ಟಲ್ಲಿ ಏನೆಲ್ಲ ಪೋಷಕಾಂಶಗಳಿರುತ್ತೆ ಅನ್ನುವಂಥದ್ದನ್ನ ಚೆನ್ನಾಗಿ ಹೇಳಿದ್ರಿ ತಾವು. ಬಹಳ ಮುಖ್ಯವಾದಂಥ ಒಂದು ಅಂಶ ಹೇಳಲಿಲ್ಲ, ಅದರಲ್ಲೇನಾದರೂ ಆಲ್ಕೋಹಾಲ್ ಅಂಶ ಇರುತ್ತಾ?
ಆಲ್ಕೋಹಾಲ್ ಅಂಶ ಇರುತ್ತೆ, ಟ್ರೇಸಸ್ ಆಫ್ ಅಮೌಂಟ್ ಅವರು ಸಂಪೂರ್ಣ ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ.
ಇರುತ್ತೆ. ಹಾ.
ಏನೇ ಎಕ್ಸ್ಟ್ರಾಕ್ಟ್ ಮಾಡಿದ್ರು ಸ್ವಲ್ಪ ಪ್ರಮಾಣ ಇದ್ದೇ ಇರುತ್ತೆ.
ಸ್ವಲ್ಪ
ಇದು ಒಂದು ಕಾರಣ, ಹಾಲಿನಲ್ಲಿ ಆಲ್ಕೋಹಾಲ್ ಅಂಶ ಹೆಚ್ಚು ಬರ್ತಾ ಇದೆ ಅನ್ನೋದೊಂದು ಸಹ ಕಾರಣ.
ಓಹೋ, ಅದ್ರಲ್ಲಿ ಆಲ್ಕೋಹಾಲ್ ಅಂಶನೂ ಕೂಡ ಇರುತ್ತೆ.
ಹೌದು
ಈ ಬಿಯರ್ ವೇಸ್ಟ್ ನೀಡೋದ್ರಿಂದ ರಾಸುಗಳ ಆರೋಗ್ಯ ಹದಗೆಡ್ತಾ ಇದೆಯಾ?
ಗುಣಮಟ್ಟದ ಬಿಯರ್ ವೇಸ್ಟ್ ಅನ್ನ ಕೊಟ್ಟರೆ ಯಾವುದೇ ಕಾರಣಕ್ಕೂ ಅದು ಆರೋಗ್ಯನ ಹದಗೆಡ್ಸಲ್ಲ. ಆದರೆ ಇಲ್ಲಿ ತೊಂದರೆ ಏನಾಗಿರೋದಂದ್ರೆ ನಮ್ಮ ರೈತರಿಗೆ ಬರುವಂತ ತ್ಯಾಜ್ಯಗಳು ಒಂದು ಒಣಗಿರೋದಿಲ್ಲ, ತೇವಾಂಶ ಜಾಸ್ತಿ ಇರುತ್ತೆ. ಇವರು ಅದನ್ನು ಹೆಚ್ಚು ದಿವಸ ಸಂಗ್ರಹಿಸಿಡ್ಲಿಕ್ಕಾಗಲ್ಲ. ಸಂಗ್ರಹಿಸಿಟ್ರೆ ಅಲ್ಲಿ ಶಿಲೀಂಧ್ರಗಳು ಬೆಳೀತದೆ. ಬಿಯರ್ ಉತ್ಪಾದನೆ ಮಾಡಲಿಕ್ಕೆ ಉತ್ತಮ ಗುಣಮಟ್ಟದ ಮೆಕ್ಕೆಜೋಳವನ್ನು ಬಳಸಿದ್ರೆ ಅಲ್ಲಿ ಈ ಶಿಲೀಂಧ್ರಗಳು ಇರಲ್ಲ, ಅಫ್ಲೋಟಾಕ್ಸಿನ್ ಇರೋದಿಲ್ಲ. ಅವರೇನಾದರೂ ಉತ್ತಮ ಗುಣಮಟ್ಟದ ಬಳಸಲಿಲ್ಲ ಅಂದರೆ ಅಲ್ಲಿ ಅಫ್ಲೋಟಾಕ್ಸಿನ್ ಪ್ರಮಾಣ ಜಾಸ್ತಿ ಇರುತ್ತೆ. ಇದು ರಾಸುಗಳ ಆರೋಗ್ಯ, ಲಿವರ್ನ ಮುಖ್ಯವಾಗಿ ಹಾಳು ಮಾಡ್ತದೆ, ಕಿಡ್ನಿಯನ್ನು ಹಾಳು ಮಾಡ್ತದೆ, ಜೊತೆಗೆ ಹಾಲಿನಲ್ಲಿ ಸಹ ಇದು ಸ್ರವಿಸುತ್ತೆ, ಮತ್ತೆ ಅದನ್ನು ಕುಡಿದಂಥ ಮನುಷ್ಯರ ಆರೋಗ್ಯವೂ ಸಹ ಹದಗೆಡೋ ಚಾನ್ಸಸ್ ಇರ್ತದೆ. ಕ್ರಮೇಣ ಮನುಷ್ಯರಲ್ಲಿ ಸಹ ಇದು ಕ್ಯಾನ್ಸರ್ ಕಾರಕ. ಹಾಗಾಗಿ ಅಫ್ಲೋಟಾಕ್ಸಿನ್ ಪ್ರಮಾಣವನ್ನು ನಾವು ಆದಷ್ಟು ಕಡಿಮೆ ಮಾಡಬೇಕು ಅಂತಂದರೆ ಈ ಬಿಯರ್ ವೇಸ್ಟ್ ಉತ್ಪಾದನೆಗೆ ಬಳಸುವಂಥ ಮೆಕ್ಕೆಜೋಳದ ಕ್ವಾಲಿಟಿನೇ ಚೆನ್ನಾಗಿರ್ಬೇಕು. ಇದು ನಮ್ಮ ರೈತರಲ್ಲಿ ಇಲ್ಲ. ಸೊ ಹಾಗಾಗಿ ಸೊ ಗುಣಮಟ್ಟದ ನೀವು ಉತ್ಕೃಷ್ಟವಾದ ಬಿಯರ್ ವೇಸ್ಟನ್ನು ಬಳಸಿದ್ರೆ ಇದು ಕರುಗಳ ಬೆಳವಣಿಗೆ ಇರಲಿ ಅಥವಾ ಹಾಲಿನ ಇಳುವರಿ ಆಗಲಿ ಜಾಸ್ತಿ ಆಗುತ್ತೆ. ಗುಣಮಟ್ಟದ್ದು ಬಳಸಲಿಲ್ಲ ಅಂತಂದರೆ ರಾಸುಗಳ ದೇಹ ಕೃಶ ಆಗೋದು, ಸರಿಯಾಗಿ ಫಲ ನೀಡದೇ ಇರೋದು, ಬಂಜೆತನ, ಕರುಗಳ ಬೆಳವಣಿಗೆ ಆಗ್ತಾ ಇರೋದು, ಇನ್ನಿತರ ನಾನಾ ತೊಂದರೆಗಳಿಗೆ ಅದು ಉಂಟಾಗ್ಬೋದು.
ಬಿಯರ್ ವೇಸ್ಟನ್ನು ರಾಸುಗಳ ಆಹಾರದಲ್ಲಿ ಎಷ್ಟು ಪ್ರಮಾಣದಲ್ಲಿ ಬಳಕೆಯನ್ನ ಮಾಡಬೇಕು ಅಂತ ಹೇಳಿ, ಯಾಕೆ ಅಂತ ಹೇಳಿದ್ರೆ ಅತ್ಯಂತ ಕಡಿಮೆ ದರದಲ್ಲಿ ಸಿಗ್ತಾ ಇದೆ ಅಂತ ಅಂದಾಗ ಅದ್ರ ಬಳಕೆಯನ್ನು ನಾವು ಹೆಚ್ಚು ಮಾಡಿಬಿಡ್ತೀವಿ. ಅದು ಒಂದು ಸಹಜವಾದಂಥ ಗುಣ, ಮನುಷ್ಯನ ಒಂದು ಗುಣ. ಈ ನಿಟ್ಟಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ಬಳಸಿದ್ರೆ ಅದು ಆಹಾರವಾಗಿ ಅಥವಾ ಪೋಷಕಾಂಶವಾಗಿ ಕೆಲಸವನ್ನು ಮಾಡುತ್ತೆ?
ಈ ಮೊದಲೇ ತಿಳಿಸಿದಾಗೆ ಬಿಯರ್ ವೇಸ್ಟ್ನಲ್ಲಿ ಉತ್ತಮ ಗುಣಮಟ್ಟದ ಪಚನವಾಗುವ ನಾರಿನಂಶ ಇದೆ, ಹಾಗೆ ಸಸಾರಜನಕ ಇದೆ. ಹಾಗಾಗಿ ರೈತರು ಏನು ತಿಳ್ಕೊಳ್ತಾರೆ, ಹಸು ತಿಂತಾ ಇದೆ ಅಂದ್ಬಿಟ್ಟು ಸಂಪೂರ್ಣ ಇದನ್ನೇ ಕೊಟ್ಬಿಟ್ರೆ ಹಾಲು ಹೆಚ್ಚಳ ಆಗುತ್ತೆ, ಹಸು ಆರೋಗ್ಯ ಚೆನ್ನಾಗಿರುತ್ತೆ ಅನ್ಕೊಂಡಾರೆ. ಇದು ತಪ್ಪು. ಈ ಬಿಯರ್ ವೇಸ್ಟು ಪಶು ಆಹಾರದಲ್ಲಿ ಇರುವಂಥ ಇತರ ಆಹಾರ ಪದಾರ್ಥಗಳ ಜೊತೆಗೆ ಇದು ಸಹ ಒಂದು ಆಹಾರ ಪದಾರ್ಥ. ಬಿಯರ್ ವೇಸ್ಟನ್ನು ನಾವು ಪಶು ಆಹಾರದಲ್ಲಿ ಸೇರಿಸಿ ಕೊಡಬೇಕು. ಸೇರಿಸಿ ಕೊಡಬೇಕಾದ್ರೆ ಸ್ವಲ್ಪ ಪ್ರಮಾಣದ ಮೆಕ್ಕೆಜೋಳ, ನುಚ್ಚು, ತೌಡು, ಹಿಂಡಿ ಈ ಮೂರನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಬೇಕು. ಉದಾಹರಣೆಗೆ ಈಗ ನಾವು ಕರುಗಳಿಗೆ ಕೊಡ್ತೀವಿ ಅಂತಂದರೆ ಒಂದು ಕೆ ಜಿ ಪಶು ಆಹಾರ ಕರುಗಳಿಗೆ ಕೊಟ್ಟರೆ ಅದರಲ್ಲಿ ಇನ್ನೂರೈವತ್ತು ಗ್ರಾಮ್ ಮಾತ್ರ ಬಿಯರ್ ವೇಸ್ಟನ್ನು ಬಳಸಬೇಕು. ನಮ್ಮ ರೈತರು ಸಂಪೂರ್ಣ ಬಿಯರ್ ವೇಸ್ಟನ್ನು ಹಾಕೋದನ್ನು ನಿಲ್ಲಿಸಬೇಕು, ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಪಶು ಆಹಾರದಲ್ಲಿ ಸೇರಿಸಿ ಕೊಡಬೇಕು. ಅದೇ ರೀತಿ ಮಣಕಗಳು, ಪಡ್ಡೆಗಳಲ್ಲಿ ಕೊಡಬೇಕು ಅಂತಂದರೆ ಒಂದು ಕೆ ಜಿ ಕೊಡ್ತೀವಿ ಅಂತಂದರೆ ಮುನ್ನೂರು ಗ್ರಾಮ್ನಷ್ಟು ಬಿಯರ್ ವೇಸ್ಟನ್ನ ಕೊಡ್ಬೋದು ಒಂದು ದಿವಸಕ್ಕೆ.
ಅದೇ ರೀತಿ ಹಾಲು ಕೊಡುವಂಥ ರಾಸುಗಳಿಗೆ ಶೇಕಡ ಇಪ್ಪತ್ತು ಪರ್ಸೆಂಟು, ಒಂದು ಕೆ ಜಿ ಕೊಡ್ತಾ ಇದ್ದೀವಿ ಅಂದರೆ ಇನ್ನೂರು ಗ್ರಾಮ್ ಮಿಶ್ರಣ ಮಾಡ್ಬೋದು. ಅಥವಾ ಹತ್ತು ಕೆ ಜಿ ಫೀಡ್ ಕೊಡ್ತಾ ಇದ್ದೀರಾ ಅಂದರೆ ಅದರಲ್ಲಿ ಎರಡು ಕೆ ಜಿಯಷ್ಟು ಬಿಯರ್ ವೇಸ್ಟ್ನ ಸೇರಿಸ್ಬೋದು. ಅದೇ ರೀತಿ ಹಂದಿಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಬಳಸ್ಬೋದು, ಶೇಕಡ ಮೂವತ್ತು ಪರ್ಸೆಂಟು. ಇನ್ನು ಕೋಳಿಗಳ ವಿಷಯಕ್ಕೆ ಬಂದರೆ ಕಮರ್ಷಿಯಲ್ ಬ್ರಾಯ್ಲರ್ ಕೋಳಿಗಳು ಅಂತ ಕೇಳಿರ್ತಾರೆ, ಅದರಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಅಷ್ಟೇ ಬಳಸೋದು. ಇನ್ನು ಮೊಟ್ಟೆ ಕೋಳಿಗಳಲ್ಲಿ ಐದರಿಂದ ಏಳು ಪರ್ಸೆಂಟು. ನಮ್ಮ ನಾಟಿ ಕೋಳಿಗಳಿಗಾಯಿತು ಅಂದರೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟು ಬಳಸ್ಬೋದು. ಈ ಬಳಕೆ ಪ್ರಮಾಣ ಇದು ಗರಿಷ್ಠ ಪ್ರಮಾಣ, ಇದಕ್ಕಿಂತ ಜಾಸ್ತಿ ಹೋಗಬಾರ್ದು. ಜಾಸ್ತಿ ಹೋಯ್ತು ಅಂತಂದರೆ ಒಂದು ಪ್ರೋಟೀನ್ ಅಂಶ ಜಾಸ್ತಿ ಆಗ್ತದೆ, ಗಂಧಕದ ಅಂಶ ಜಾಸ್ತಿ ಆಗ್ತದೆ, ರಂಜಕದ ಅಂಶ ಜಾಸ್ತಿ ಇರ್ತದೆ, ಮತ್ತೆ ಅದು ಕೆಟ್ಟಿದ್ರೆ ಅಫ್ಲೋಟಾಕ್ಸಿನ್ ಪ್ರಮಾಣ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಗರಿಷ್ಠ ಪ್ರಮಾಣ ನಾವು ಮೂವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಹೋಗಬಾರ್ದು.
ಇಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಿ ನೀಡಬೇಕಾಗುತ್ತೆ. ಇನ್ನು ಬಿಯರ್ ವೇಸ್ಟನ್ನು ಬಳಸೋದಕ್ಕಿಂತ ಮೊದಲು ರೈತರು ಯಾವೆಲ್ಲ ಅಂಶಗಳ ಬಗ್ಗೆ ಗಮನವನ್ನ ನೀಡಬೇಕಾಗತ್ತೆ?
ಮೊದಲನೇದಾಗಿ ಹಸಿ ಬಿಯರ್ ವೇಸ್ಟನ್ನು ಬಳಸಬಾರ್ದು, ಬಳಸಲೇಬಾರ್ದು.
ಹಸಿದನ್ನು ಬಳಸಲೇಬಾರ್ದು
ಅಕಸ್ಮಾತ್ ಬಳಸೋ ಪ್ರಮೇಯ ಬಂತು ಅಂದರೆ ನೆರಳಿನಲ್ಲಿ ಅದನ್ನು ಚೆನ್ನಾಗಿ ಒಣಗಿಸಿರ್ಬೇಕು, ಅದನ್ನು ಸಂಗ್ರಹಿಸಿಡಬಾರ್ದು. ಹಸಿ ಬಿಯರ್ ವೇಸ್ಟ್ನ ಸಂಗ್ರಹಿಸಿಡಬಾರ್ದು. ಸಂಗ್ರಹಿಸಿ ಇಡಬೇಕು ಅಂತಂದರೆ ಅದನ್ನು ಒಣಗಿಸಿಡಬೇಕು.
ಒಣಗಿಸಿಡಬೇಕು.
ಇಲ್ಲ ತಂದಂಥ ಬಿಯರ್ ವೇಸ್ಟನ್ನು ಅವತ್ತಿನ ದಿನದಲ್ಲೇ ಬಳಸಿದ್ರೆ ತೊಂದರೆ ಇಲ್ಲ. ಅದನ್ನು ನೀವು ಒಂದು ವಾರ ಮೂರು ದಿವಸ ಇಟ್ಟರೂ ಸಹ ಅದರಲ್ಲಿ ಬೂಸ್ಟ್ ಬರುವಂಥ ಚಾನ್ಸಸ್ಸು ಜಾಸ್ತಿ ಇರ್ತದೆ. ಮತ್ತು ನೀವು ತರಬೇಕಾದ್ರೂ ಅಷ್ಟೇ ಯಾವುದೇ ರೀತಿಯಾದಂಥ ಬೂಸ್ಟ್ ಬೆಳೆದಿರಬಾರ್ದು. ಬಿಳಿ ಅಂಶ ನೋಡಿದ್ರೆ ಗೊತ್ತಾಗುತ್ತೆ, ಕೈಗೆಲ್ಲ ಅಂಟುತ್ತಾ ಇರುತ್ತೆ. ನೀವು ಬ್ರೆಡ್ಡನ್ನು ಒಂದು ಎರಡು ದಿವಸ ಮನೆಯಿಂದ ಆಚೆ ಅಥವಾ ಇಲ್ಲ ಹೊರಗಡೆ ಇಟ್ಟರೆ ಅದು ಸಂಪೂರ್ಣ ಕಪ್ಪಗಾಗುತ್ತೆ, ಇಲ್ಲ ಬಿಳಿಗೆ ಬರುತ್ತೆ, ಇಲ್ಲ ಹಸಿರಾಗುತ್ತೆ, ಬೂಸ್ಟ್ ಬಂದ್ಬಿಡುತ್ತೆ.
ಬೂಸ್ಟ್ ಬಂದ್ಬಿಡುತ್ತೆ,
ಅದು ನಮ್ಮ ರೈತರಿಗೆ ಗೊತ್ತಿದೆ. ಆ ರೀತಿಯಾದಂಥ ಯಾವುದೇ ಲಕ್ಷಣಗಳು ಬಿಯರ್ ವೇಸ್ಟ್ನಲ್ಲಿ ಮತ್ತೆ ಯಾವುದೇ ಕಾರಣಕ್ಕೂ ದಾಣಿ ಮಿಶ್ರಣದಲ್ಲೇ ಸೇರಿಸಿ ಕೊಡಬೇಕು, ಮತ್ತೆ ಗರಿಷ್ಠ ಪ್ರಮಾಣನ ಮೀರಬಾರ್ದು.
ಕಾಣಬಾರ್ದು.
ಇದು ಅತಿ ಮುಖ್ಯ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಈ ಬಿಯರ್ ವೇಸ್ಟ್ಗೆ ಡಿಮ್ಯಾಂಡ್ ಬರ್ತಾ ಇದೆ ಅಂತೇಳಿ ಕಲಬೆರಕೆನೂ ಶುರುವಾಗಿದೆ.
ಓಹೋ,
ಪ್ರೋಟೀನ್ ಜಾಸ್ತಿ ಇದೆ ಅಂತ ಅಂತ ಹೇಳಿ ಇದಕ್ಕೆ ಯೂರಿಯಾ ಅಥವಾ ಅಮೋನಿಯಾ ಮಿಕ್ಸ್ ಮಾಡಿ ಸೇಲ್ ಮಾಡುವಂತ ಒಂದು ಸನ್ನಿವೇಶಗಳು ನೋಡಿದೀವಿ. ಹಾಗಾಗಿ ಯಾವುದೇ ರೀತಿ ಕಲಬೆರಕೆ ಆಗದೇ ಇರೋವಂಥ ಬಿಯರ್ ವೇಸ್ಟನ್ನು ಬಳಸಬೇಕು. ಮತ್ತೆ ಇದನ್ನ ಪರೀಕ್ಷೆ ಮಾಡಲೇಬೇಕು. ಪರೀಕ್ಷೆ ಮಾಡಿದ್ದನ್ನು ಬಳಸ್ತೀವಿ ಅಂತಂದ್ರೆ ಅಫ್ಲೋಟಾಕ್ಸಿನ್ ಪ್ರಮಾಣ ಇಪ್ಪತ್ತು ಪಿ ಪಿ ಬಿಗಿಂತ ಜಾಸ್ತಿ ಇರಬಾರ್ದು, ತೇವಾಂಶ ಹದಿನಾಲ್ಕು ಪರ್ಸೆಂಟ್ಗಿಂತ ಜಾಸ್ತಿ ಇರಬಾರ್ದು. ಅಂತ ಬಿಯರ್ ವೇಸ್ಟನ್ನು ನಾವು ಬಳಸಬೇಕು. ಮತ್ತೆ ಈ ಇಂಥ ಒಂದು ಕಳಪೆ ಗುಣಮಟ್ಟದ ಏನಾದರೂ ನಾವು ಬಳಸಿದ್ರೆ ಅದು ಹಾಲಿನಲ್ಲಿ ಬರ್ತದೆ ಆ ಅಫ್ಲೋಟಾಕ್ಸಿನ್ ಅನ್ನೋದು.
ಓಹೋ,
ಹಾಗಾಗಿ ಅದನ್ನು ಯಾರಾದರೂ ಪತ್ತೆ ಮಾಡ್ಬೋದು. ಸ್ವಲ್ಪ ಪ್ರಮಾಣದಲ್ಲಿ ಅಫ್ಲೋಟಾಕ್ಸಿನ್ ಪ್ರಮಾಣ ಇರ್ಬೋದು ಅನ್ನೋ ಸಂಶಯ ಬಂತು ಅಂದರೆ ಮಾರ್ಕೆಟಲ್ಲಿ ನಮಗೆ ಅಫ್ಲೋಟಾಕ್ಸಿನ್ ಬೈಂಡರ್ಸ್, ಬಂಧಕಗಳು ಅಂತ ಅವೈಲೇಬಲ್ ಇದೆ, ಅದನ್ನು ಖರೀದಿ ಮಾಡಿ ಇದ್ರ ಜೊತೆ ಸೇರಿಸಿ ಕೊಡ್ಬೋದು. ಇದು ಸ್ವಲ್ಪ ಪ್ರಮಾಣ ಹೆಚ್ಚಿದ್ರೆ ಮಾತ್ರ. ಗರಿಷ್ಠ ಪ್ರಮಾಣ ಇನ್ನೂ ಜಾಸ್ತಿ ಇತ್ತು ಅಂದರೆ ದಯವಿಟ್ಟು ಇದನ್ನು ರಿಜೆಕ್ಟ್ ಮಾಡೋದು ಉತ್ತಮ. ಕ್ರಮೇಣ ರಾಸುಗಳ ಆರೋಗ್ಯ ಹಾಳಾಗುತ್ತೆ, ಹಾಲಿನ ಗುಣಮಟ್ಟ ಅಂತೂ ಹಾಳಾಗುತ್ತೆ, ಇದರಿಂದ ಮನುಷ್ಯರ ಆರೋಗ್ಯನೇ ಕ್ರಮೇಣ ಹಾಳಾಗುತ್ತೆ ಸೊ ಹಾಗಾಗಿ ಬಿಯರ್ ವೇಸ್ಟ್ ಬಳಸಬೇಕು ಅಂದರೆ ಈ ಎಲ್ಲ ಎಚ್ಚರಿಕೆಗಳನ್ನ ಕಡ್ಡಾಯವಾಗಿ ರೈತರು ಪಾಲಿಸಬೇಕಾಗ್ತದೆ.
ಹಾಳಾಗುತ್ತೆ.
ಈಗ ಕೆಲವರಿಗೆ ಸಂಗ್ರಹ ಮಾಡ್ತಕ್ಕಂತಹ ಒಂದು ಅನಿವಾರ್ಯತೆ ಇರುತ್ತೆ. ಈಗ ಪ್ರತಿ ದಿವಸ ಯಾವುದೋ ಒಂದು ಹಳ್ಳಿಯಿಂದ ಹಾಸನಕ್ಕೆ ಬಂದು ಖರೀದಿ ಮಾಡ್ಕೊಂಡು ತಗೊಂಡೋಗಿ ಬಳಕೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಂಗ್ರಹ ಮಾಡಲೇಬೇಕು ಅನ್ನುವಂಥ ಪರಿಸ್ಥಿತಿ ಇರೋ ಅಂಥವ್ರು ಹೇಗೆ ಸಂಗ್ರಹವನ್ನ, ಯಾವುದರಲ್ಲಿ ಸಂಗ್ರಹವನ್ನ ಮಾಡ್ತಕ್ಕಂಥದ್ದು ಸೂಕ್ತ?
ಸಹಜವಾಗಿ ಅದು ಡ್ರಮ್ಗಳಲ್ಲಿ ಇದನ್ನು ಸಪ್ಲೈ ಮಾಡ್ತಾರೆ.
ಹಾಂ
ಅದನ್ನು ತಂದ ತಕ್ಷಣವೇ ಒಂದು ಟಾರ್ಪಲ್ ಮೇಲೆ ಹಾಕಿ ನೆರಳಿನಲ್ಲಿ ಒಣಗಿಸ್ಬಿಡ್ಬೇಕು.
ಹಾಂ
ಒಣಗಿಸಿ ಆನಂತರ ಪುನಃ ನೀವು ಡ್ರಮ್ಗಳಿಗೆ ತುಂಬಿ ಇಡ್ಬೋದು.
ಇಡ್ಬೋದು.
ಹೌದು
ಹಾಂ ಹಾಂ ಅಂದರೆ ತೇವಾಂಶ ಎಷ್ಟು ಕಡಿಮೆ ಆಗುವವರೆಗೂ ಕೂಡ ಒಣಗಿಸ್ಬೇಕಾಗುತ್ತೆ.
ಹೌದು, ಹದಿನಾಲ್ಕು ಪರ್ಸೆಂಟ್ ಬರೋವರೆಗೂ ಒಣಗಿಸ್ಬೇಕು.
ಹದಿನಾಲ್ಕು ಪರ್ಸೆಂಟ್ ಬರುವಂಥವ್ರು.
ಅದು ಬಿಸಿಲಿನಲ್ಲಿ ಬೇಗ ಆಗುತ್ತೆ.
ಹಾಂ
ಬಟ್ ಬಿಸಿಲಿನಲ್ಲಿ ಬೇಗ ಆಯಿತು ಅಂತಂದರೆ ಒಳ್ಳೆಯದೇ, ಆದರೆ ಎಲ್ಲ ಸಮಯದಲ್ಲೂ ಬಿಸಿಲು ಸಿಗಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅಟ್ಲೀಸ್ಟ್ ನೆರಳನ್ನಾದರೂ ಚೆನ್ನಾಗಿ ಒಣಗಿಸಿದ್ರೆ ಈ ಬೂಸ್ಟ್ ಗೀಸ್ಟ್ ಏನು ಬರದೇ ಇರೋ ರೀತಿ ನಾವು ಸಂಗ್ರಹಣೆ ಮಾಡ್ಬೋದು.
ಹ್ಞೂ ಹಾಂ ಹಾಂ ಈಗ ಎಷ್ಟೇ ಮುಂಜಾಗ್ರತಾ ಕ್ರಮವನ್ನು ವಹಿಸಿ ಸಂಗ್ರಹಣೆ ಮಾಡಿದರೂ ಕೂಡ ಎಷ್ಟು ದಿವಸಗಳವರೆಗೆ ಸಂಗ್ರಹಣೆಯನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ?
ಮೂರರಿಂದ ನಾಲ್ಕು ದಿವಸ.
ಅಷ್ಟೇ.
ಆದರೂ ಇದರಲ್ಲಿ ಇನ್ನೊಂದೇನಪ್ಪ ಅಂದರೆ, ಈಗ ನಾವು ಈ ಬಿಯರ್ ವೇಸ್ಟ್ ಎಲ್ಲಿಂದ ಬಂದಿದೆ, ತೇವಾಂಶ ಎಷ್ಟಿದೆ, ಅದರಲ್ಲಿ ಆಗಲೇ ಶಿಲೀಂಧ್ರ ಬೆಳೆದಿದೆಯೋ ಇಲ್ಲೋ ಗೊತ್ತಿರಲ್ಲ.
ಹ್ಞೂ ಹಾಂ
ಅದನ್ನು ರೈತರು ನೋಡಬೇಕಾಗುತ್ತೆ.
ಹ್ಞೂ
ಆಲ್ರೆಡಿ ಶಿಲೀಂಧ್ರ ಬಂದಿದೆ ಅಂದರೆ ಅದು ಎರಡೇ ದಿವಸಕ್ಕೆ ಜಾಸ್ತಿ ಆಗ್ಬೋದು.
ಹ್ಞೂ ಹ್ಞೂ
ಶಿಲೀಂಧ್ರ ಬಂದಿಲ್ಲ ಆದರೂ ಸ್ವಲ್ಪ ತೇವಾಂಶ ಇದೆ ಅಂದರೆ ಮೂರು ದಿವಸದಿಂದ ಒಂದು ವಾರದವರೆಗೂ ಇಡ್ಬೋದು.
ಹಾಂ ಹಾಂ ಹಾಂ
ಅದನ್ನು ರೈತರೇ ಗುಣಮಟ್ಟನ ನೋಡ್ತಾ ಇರಬೇಕಾಗುತ್ತೆ.
ಹಾಂ ಹಾಂ ಈಗ ಯಾವುದೋ ಒಂದು ಬಿಯರ್ ವೇಸ್ಟನ್ನು ಖರೀದಿ ಮಾಡ್ಕೊಂಡು ತಂದ್ಬಿಡ್ತೀವಿ, ಅದು ಯೋಗ್ಯವಾಗಿದೆಯೋ ಇಲ್ವೋ ಅಂತ ಹೇಳಿ ಗೊತ್ತು ಮಾಡ್ಕೊಂಡು ಆನಂತರ ಅದನ್ನು ಆಹಾರವಾಗಿ ಬಳಕೆ ಮಾಡ್ತಕ್ಕಂಥದ್ದು ಹೇಗೆ?
ಮೊದಲನೇದು ಈ ತೇವಾಂಶವನ್ನು ನೋಡಬೇಕು.
ತೇವಾಂಶ ನೋಡಬೇಕು.
ಎರಡನೇದು ಈ ಅಫ್ಲೋಟಾಕ್ಸಿನ್ ಪರೀಕ್ಷೆಗೆ ಕಳಿಸ್ಬೇಕಾಗ್ತದೆ.
ಹಾಂ ಹಾಂ
ಇದನ್ನು ನಮ್ಮ ಪಶುವೈದ್ಯಕೀಯ ಮಹಾವಿದ್ಯಾಲಯದ I A H and V B ಅಂತ ಬೆಂಗಳೂರಿನಲ್ಲಿದೆ.
ಹ್ಞೂ
ಅಫ್ಲೋಟಾಕ್ಸಿನ್ ಪ್ರಮಾಣನ ಅವರು ಪರೀಕ್ಷೆ ಮಾಡ್ತಾರೆ ಮತ್ತು ಹಲವಾರು ಪ್ರೈವೇಟ್ ಲ್ಯಾಬ್ಗಳಿದೆ, ಅವರು ಸಹ ಪರೀಕ್ಷೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆನಂತರ ಇದನ್ನು ಬಳಸ್ಬೋದು.
ಹ್ಞೂ
ಬಟ್ ಯಾವುದೇ ಕಳಪೆ ಪದಾರ್ಥ ಆದರೂ ಸಹ ಕೊಟ್ಟ ತಕ್ಷಣ ಹಾಲು ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಹಾಗಾಗಿ ರೈತರು ಇದಕ್ಕೆ ಹೆಚ್ಚು ಉತ್ಸುಕತಾ ಇದ್ದಾರೆ.
ಹ್ಞೂ
ಆ ಹಾಲನ್ನು ಸ್ಯಾಂಪಲ್ನ ಕಳಿಸಿದ್ರು ಸಹ ಅದರಲ್ಲಿ ಅಫ್ಲೋಟಾಕ್ಸಿನ್ನ ಪರೀಕ್ಷೆ ಮಾಡ್ಬೋದು.
ಪರೀಕ್ಷೆ ಮಾಡ್ಬೋದು.
ಅಂಥವನ್ನ ರಿಜೆಕ್ಟ್ ಮಾಡಬೇಕಾಗ್ತದೆ.
ಹಾಂ ಹಾಂ ಈ ಒಂದು ಬಿಯರ್ ವೇಸ್ಟ್ ಬಗ್ಗೆ ಅಂತಿಮವಾಗಿ ನಮ್ಮ ಹೈನುಗಾರರಿಗೆ ಮತ್ತು ಕೃಷಿಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಡಾಕ್ಟ್ರೆ?
ಬಿಯರ್ ವೇಸ್ಟ್ ಒಂದು ರೈತರಿಗೆ ಕಡಿಮೆ ಬೆಲೆಗೆ ಸಿಗುವ ಒಂದು ಪಶು ಆಹಾರ.
ಹ್ಞೂ
ಇದನ್ನು ಸಂಪೂರ್ಣ ಪಶು ಆಹಾರ ಅಂತ ತಿಳ್ಕೊಬಾರ್ದು. ಇದನ್ನು ಪಶು ಆಹಾರದಲ್ಲಿ ಸೇರಿಸಿ ಇತರ ಆಹಾರದೊಳಗೆ ಕೊಡಬೇಕಾಗ್ತದೆ.
ಹ್ಞೂ
ಮತ್ತು ಇದರ ತೇವಾಂಶ ಯಾವಾಗಲೂ ಹದಿನಾಲ್ಕು ಪರ್ಸೆಂಟ್ ಕಡಿಮೆ ಇರಬೇಕು.
ಹ್ಞೂ
ಉತ್ತಮ ಗುಣಮಟ್ಟದ ಬಿಯರ್ ವೇಸ್ಟನ್ನು ಬಳಸಬೇಕು. ಗರಿಷ್ಠ ಪ್ರಮಾಣ ಮೀರಬಾರ್ದು.
ಹ್ಞೂ
ಅಫ್ಲೋಟಾಕ್ಸಿನ್ ಆದಷ್ಟು ಇರಲೇಬಾರ್ದು.
ಹಾಂ
ಹೀಗಿದ್ದಾಗ ರಾಸುಗಳ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಲಿನ ಉತ್ಪಾದನೆಯೂ ಚೆನ್ನಾಗಿರುತ್ತೆ.
ಹ್ಞೂ ಹಾಂ ಹಾಂ ಬಿಯರ್ ವೇಸ್ಟ್ ಬಳಕೆ ಮಾಡ್ತಕ್ಕಂಥವ್ರು ಅದಲ್ಲದೆ ಬೇರೆ ಬೇರೆ ತರಹದ ಫೀಡ್ಸ್ ಅಂತೇಳಿ ನಾವೇನು ಕರಿತೀವೋ ಅವುಗಳ ಬಳಕೆ ಮಾಡುವಂಥದ್ದಾಗ್ಬೋದು, ಮತ್ತು ಮೇವನ್ನು ಬಳಕೆಯನ್ನು ಮಾಡ್ತಕ್ಕಂಥವ್ರಾಗ್ಬೋದು, ಮತ್ತು ಸಮಗ್ರವಾಗಿ ಹೈನುಗಾರಿಕೆಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ, ನಿಮ್ಮ ಸಲಹೆ ಸೂಚನೆ ಬೇಕು ಅಂತ ಹೇಳಿದರೆ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ನನ್ನ ಫೋನ್ ನಂಬರ್ ಇದೆ ಒಂಬತ್ತು ಐದು ಒಂದು ಮೂರು ಮೂರು ಐದು ಐದು ಏಳು ನಾಲ್ಕು ಸೊನ್ನೆ.
ನಿಮ್ಮ ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
ಒಂಬತ್ತು ಐದು ಒಂದು ಮೂರು ಮೂರು ಐದು ಐದು ಏಳು ನಾಲ್ಕು ಸೊನ್ನೆ.
ಒಳ್ಳೆಯದು ಡಾಕ್ಟರ್ ಚೇತನ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಬಿಯರ್ ವೇಸ್ಟ್ ಅಂತ ಅಂದರೆ ಏನು, ಎಲ್ಲಿಂದ ಇದು ನಮ್ಮ ಕೃಷಿಕರಿಗೆ ದೊರಕ್ತಾ ಇದೆ, ಹೇಗೆ ಇದರ ಉತ್ಪಾದನೆ ಆಗ್ತಾ ಇದೆ, ಇದನ್ನ ಜಾನುವಾರುಗಳಿಗೆ ನೀಡಬಹುದಾ, ನೀಡೋದೇ ಆದಲ್ಲಿ ಏನೆಲ್ಲ ಪೋಷಕಾಂಶಗಳು ಸಿಗುತ್ತೆ, ನೀಡುವಂತಹ ಸಂದರ್ಭದಲ್ಲಿ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿ ಆ ಒಂದು ಬಿಯರ್ ವೇಸ್ಟನ್ನು ನೀಡಬೇಕು ಅನ್ನುವಂಥ ವಿಚಾರಗಳನ್ನು ಬಹಳ ವಿವರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ತಿಳಿಸಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ ಏನಿದು ಬಿಯರ್ ವೇಸ್ಟ್, ಜಾನುವಾರುಗಳಿಗೆ ನೀಡಬಹುದೇ ಈ ಕುರಿತಂತೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆಪಿ ಚೇತನ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ರೈತ ಬಾಂಧವರೇ, ಇದೇ ಸರಣಿಯ ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ಶಾಖ ಒತ್ತಡ, ಪ್ರಾಣಿಗಳ ಆರೋಗ್ಯ ಹಾಗೂ ನಿರ್ವಹಣೆಯ ಮೇಲೆ ಪರಿಣಾಮದ ಕುರಿತಂತೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಎಂಕೆ ವಿನೂತನ್ ಅವರೊಂದಿಗಿನ ಸಂದರ್ಶನವನ್ನ ಆಲಿಸಬಹುದು. ಇದುವರೆಗೆ ಪಶುಪಾಲನೆ ಹಾಗೂ ಪಶುವೈದ್ಯಕೀಯ ಕುರಿತ ಬಾನುಲಿ ಸರಣಿ ಹೈನು ಹೊನ್ನು ಪ್ರಸಾರವಾಯಿತು. ಪ್ರಸ್ತುತಪಡಿಸಿದವರು ಅರಕಲಗೂಡು ವಿ ಮಧುಸೂದನ್. ಸಹಕಾರ ಗೋರಾ ರವಿಶಂಕರ್. ಈ ಕಾರ್ಯಕ್ರಮ ಆಕಾಶವಾಣಿ ಹಾಸನ ಕೇಂದ್ರದಿಂದ ಬಿತ್ತರವಾಯಿತು.